Hello besties, welcome back to Filmy Storyline. ಇವತ್ತು ನಾನು ರೀಸೆಂಟಾಗಿ ರಿಲೀಸ್ ಆಗಿರೋ ಅಂಥ Conjuring Kannappa ಅನ್ನೋ ಹಾರರ್ ಕಮ್ ಕಾಮಿಡಿ ಓರಿಯೆಂಟೆಡ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸಖತ್ ಹಾರರ್ ಆಗು ಇದೆ, ಹಾಗೆ ಕಾಮಿಡಿ ಆಗು ಇದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಹೇಗೆ ಬಂದಿದೆ, ಹಾಗೆಯೇ ನಿಮಗೆ ಯಾವ್ದಾದ್ರು ಮೂವಿ ಎಕ್ಸ್ಪ್ಲನೇಷನ್ ಬೇಕಾದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ಯಾಕೆ ತಡ ಮಾಡೋದು, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗಲ್ಲಿ ಒಂದು ವಿಟ್ಸ್ನ ತೋರಿಸ್ತಾರೆ. 1913ರಲ್ಲಿ ಈ ಸೀನ್ ನಡೀತಾ ಇರುತ್ತೆ. ವಿಟ್ಚಿಗೆ ಏನೋ ಒಂದು ರೀತಿ ಫೀಲ್ ಆದಂಗಾಗಿ ಆಗ್ಲೇ ಅವ್ರು ಆಲ್ರೆಡಿ ಮಂತ್ರಿಸಿ ಇಟ್ಟಿರೋ ಅಂಥ ಒಂದು ಡಾಲ್ನ ತಗೊಂಡು ಸೀದಾ ಸ್ಮಶಾನಕ್ಕೆ ಬರ್ತಾರೆ. ಸ್ಮಶಾನದಲ್ಲಿ ಸತ್ತೋಗಿರೋ ಅಂತ ಒಂದು ಬಾಡಿನ ಪ್ರೇಯರ್ ಮಾಡಿ ಓಪನ್ ಮಾಡಿ ಅದರಲ್ಲಿರೋ ಅಂಥ ಕೂದಲನ್ನ ಕಟ್ ಮಾಡಿಕೊಂಡು ಅವ್ರು ತಂದಿರೋ ಅಂಥ ಡಾಲಿಗೆ ಕಟ್ಟಿ ಮತ್ತೆ ಪ್ರೇಯರ್ ಮಾಡ್ತಾರೆ. ಹಾಗೇನೆ ಒಂದು ದೊಡ್ಡ ಅರಮನೆಗೆ ಬಂದಂಥವ್ರು ಅಲ್ಲಿರೋ ಅಂಥ ಬೆಡ್ರೂಮಿಗೆ ಬರ್ತಾರೆ. ಹಾಗೇನೆ ಅಲ್ಲಿರೋ ಅಂಥ ಅಲ್ಮೇರಾದಲ್ಲಿ ಒಂದು ಡ್ರೀಮ್ ಕ್ಯಾಪ್ಚರ್ ಇರುತ್ತೆ. ಅದನ್ನು ತಗೊಂಡಂಥವ್ರು ಆ ಡ್ರೀಮ್ ಕ್ಯಾಪ್ಚರ್ಗೆ ಈಗ ಅವರು ಮಂತ್ರಿಸ್ಕೊಂಡು ತಂದಿರೋ ಅಂಥ ಡಾಲ್ನ ಕಟ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಇನ್ನೇನು ಹೇಳಬೇಕಾಗಿರೋ ಅಂಥ ಪ್ರೇಯರ್ನ ಹೇಳಿ ಕಂಪ್ಲೀಟ್ ಮಾಡಬೇಕು ಅನ್ನೋಷ್ಟ್ರೊಳಗಾಗಲೇ ಈ ವಿಟ್ಸ್ನ ಯಾರೋ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ. ಸೊ ಸೀನ್ ಕಟ್ ಮಾಡಿದ್ರೆ ಪ್ರೆಸೆಂಟ್ ಸೀನ್ನಲ್ಲಿ ನಾವಿವಾಗ ಲಕ್ಷ್ಮಿ ಅನ್ನೋರ್ನ ನೋಡ್ತೀವಿ. ಅವರು ಯೂಟ್ಯೂಬ್ ಚಾನಲ್ ಜಾಸ್ತಿ ರೀಚ್ ಆಗ್ತಿಲ್ಲ ನಮ್ಮ ಥರನೇ ಅನ್ನೋ ಉದ್ದೇಶಕ್ಕೆ ಏನೇನೋ ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ. ಹಾಗೆಯೇ ಇವಾಗ ಅವರು ಅವ್ರ ಮನೆದು ವ್ಲಾಗ್ಸ್ ಮಾಡ್ತಾ ಇರ್ತಾರೆ. ಸೊ ಇದರಲ್ಲಿ ಅವ್ರ ಹಸ್ಬೆಂಡನ್ನು ನಮಗೆ ಪರಿಚಯ ಮಾಡಿಸ್ತಾರೆ. ಅವ್ರ ಹಸ್ಬೆಂಡ್ ಹೆಸರು ಅಂಜನಪ್ಪ ಅಂತ. ಹಾಗೇನೆ ಅವ್ರಿಗಿವಾಗ ರಿಟೈರ್ಡ್ ಆಗಿರತ್ತೆ, ಬರ್ತಿರೋ ಅಂತ ದುಡ್ಡಿನಲ್ಲೇ ಮನೆ ಸಂಸಾರ ನಡೀತಾ ಇರತ್ತೆ. ಹಾಗೇನೆ ಅವರ ಮಗ ಕಣ್ಣಪ್ಪ ಅವರೇನೆ ಈ ಚಿತ್ರದ ಮೇನ್ ಕ್ಯಾರೆಕ್ಟರು, ಹಾಗೆ ಹೀರೋ ಕೂಡ. ಅವ್ರು ಇವತ್ತಿನ ದಿವಸ ಇಂಟರ್ವ್ಯೂಗೆ ಹೋಗ್ಬೇಕಾಗಿರುತ್ತೆ. ಎಷ್ಟೇ ಇಂಟರ್ವ್ಯೂ ಅಟೆಂಡ್ ಮಾಡಿದ್ರು ಕೂಡ ಅವ್ರಿಗೆ ಜಾಬ್ ಸಿಗ್ತಾ ಇರಲ್ಲ. ಇದೇ ಅವರ ದೊಡ್ಡ ಕೊರಗಾಗಿರತ್ತೆ. ಹಾಗೇನೆ ಅವತ್ತಿನ ದಿವಸನೂ ಇಂಟರ್ವ್ಯೂ ಇರೋದ್ರಿಂದ ರೆಡಿ ಆಗ್ಲಿಕ್ಕೆ ಅಂತ ಹೋದಾಗ ಗೊತ್ತಾಗುತ್ತೆ ಮೋಟ್ರು ಕೆಟ್ಟೋಗಿದೆ ಅಂತ. ಅವ್ರ ಮಾವ ಶಂಕರ್ನ ಕರೆದು ಇನ್ನು ಎಷ್ಟೊತ್ತು ಬೇಕು ಮೋಟ್ರು ರೆಡಿ ಮಾಡ್ಲಿಕ್ಕೆ ಅಂತ ಕೇಳಿದ್ರಿಂದ ಇವತ್ತು ಇಡೀ ದಿವಸ ಆಗಿದ್ರು ಆಗಲ್ಲ ಅಂತ ಹೇಳ್ತಾರೆ. ಆಗ್ಲೇನೆ ಮನೆ ಹತ್ರ ಇದ್ದಂಥ ಬಾವಿನ ತುಂಬಾ ದಿವಸ ಲಾಕ್ ಮಾಡಿ ಇಟ್ಟಿರ್ತಾರೆ. ಸೊ ನೀರಿನ ಅವಶ್ಯಕತೆ ಇರೋದ್ರಿಂದ ಆ ಬಾವಿ ಓಪನ್ ಮಾಡಿ ಒಂದೆರಡು ಬಕೆಟ್ ಅಷ್ಟು ನೀರು ಸೇದ್ಕೊಳ್ತಾರೆ. ಈ ರೀತಿ ಸೇದ್ಕೊಳ್ತಾ ಇರುವಾಗ್ಲೇ ಆಲ್ರೆಡಿ ಆಕಾಶದಲ್ಲಿ ಮೋಡ ಕೂಡ ಚದ್ರೋದಕ್ಕೆ ಶುರು ಆಗುತ್ತೆ. ಆಬ್ವಿಯಸ್ಲಿ ಇದು ಹಾರರ್ ಮೂವಿ ಅಲ್ವಾ, ಅದಕ್ಕೋಸ್ಕರನೇ. ಹಾಗೆ ನೆಕ್ಸ್ಟ್ ಇನ್ನೊಂದು ಬಕೆಟ್ ತೋಡೋವಾಗ ಆ ಬಕೆಟ್ ಜೊತೆಗೆ ಡ್ರೀಮ್ ಕ್ಯಾಪ್ಚರ್ ಕೂಡ ಬಂದಿರತ್ತೆ. ಡ್ರೀಮ್ ಕ್ಯಾಪ್ಚರ್ನಲ್ಲಿರೋ ಅಂತ ಒಂದು ಫೆದರು ಬಕೆಟಿಗೆ ಸಿಕ್ಕಾಕೊಂಡಿರೋದ್ರಿಂದ ಅದನ್ನ ಬಿಡ್ಸಕ್ ಹೋಗಿ ಅದರ ಒಂದು ಫೆದರ್ನ ಹೀರೋ ಕಿತ್ತು ಬಿಡ್ತಾರೆ. ಹಾಗೇನೆ ಆ ಫೆದರ್ನ ಇನ್ನೇನಾಗುತ್ತೆ ಏನೂ ಆಗಲ್ಲ ಅಂತ ಅನ್ಕೊಂಡು ಎಸ್ಬಿಟ್ಟು ಹಾಗೆ ಡ್ರೀಮ್ ಕ್ಯಾಪ್ಚರ್ನ ವಾಪಸ್ ಅದೇ ಬಾವಿಯೊಳಗಾಕಿ ಹಾಗೆ ಮೊದಲಿನ ಥರನೇ ಲಾಕ್ ಮಾಡಿ ಇಂಟರ್ವ್ಯೂಗೆ ರೆಡಿ ಆಗ್ತಾರೆ. ಆದರೆ ಹೋಗೋಷ್ಟ್ರೊಳಗಾಗಲೇ ಒಂದು ಮೆಸೇಜ್ ಬರುತ್ತೆ.
ಇಂಟರ್ವ್ಯೂ ಇರೋದು ಆನ್ಲೈನಲ್ಲಿ ಅಂತ. ಸೊ ಅವ್ರ ರೂಮ್ಗೆ ವೈಫೈ ಸರಿಯಾಗಿ ಸಿಗ್ತಾ ಇರಲ್ಲ ಅಂತ ಅವರ ಮಾವನ ರೂಮ್ಗೆ ಹೋಗ್ತಾರೆ. ಆದರೆ ಮಾವನ್ಗೆ ಈ ರೀತಿ ಇಂಟರ್ವ್ಯೂ ನಡೀತಾ ಇರೋದು ಗೊತ್ತಿಲ್ಲದೇ ಅದೇ ರೂಮಿಗೆ ಬಂದು ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಅಂತ ಹೋದಾಗ ಇಂಟರ್ವ್ಯೂ ನಡೆಸ್ತಾ ಇರುವಂಥ ಲೇಡಿಗೆ ಇದೊಂದು ರೀತಿ ಮುಜುಗರ ಆದಂಗಾಗಿ ಮತ್ತೆ ವಾಪಸ್ ಹೀರೋಗೆ ಕೆಲಸ ಸಿಗ್ದಂಗಾಗುತ್ತೆ. ಇದರಿಂದ ಹೀರೋಗೆ ತುಂಬಾ ಬೇಜಾರಾಗಿ ಅವ್ರ ಫ್ರೆಂಡ್ ಹತ್ರ ಈ ದುಃಖನ ಹೇಳ್ಕೊಳ್ಳಿಕ್ಕೆ ಅಂತ ಹೋದಾಗಲೇ ಡೆವಿಲ್ ಅನ್ನೋ ಸಾಲ ವಸೂಲಿ ಮಾಡೋ ಅಂತ ವ್ಯಕ್ತಿ ಫೋನ್ ಮಾಡ್ತಾರೆ. ಹಾಗೇನೆ ಏನು ವಿಷಯ ಅಂತ ಫ್ರೆಂಡ್ ಕೇಳಿದಾಗ ಹೀರೋ ಕಣ್ಣಪ್ಪ ಒಂದು ಚಿಕ್ಕ ಹುಡ್ಗನ ಜೊತೆ ಪಬ್ಜಿ ಆಡಬೇಕಾದ್ರೆ ಆ ಹುಡ್ಗ ನಾನು 11ನೇ ಲೆವೆಲ್ಗಿಂತ ಜಾಸ್ತಿ ಹೋಗ್ಲಿಕ್ಕೆ ಆಗ್ತಾನೆ ಇಲ್ಲ ಅಂತ ಹೇಳೋವಾಗ ಹೀರೋ ತುಂಬ ರೊಚ್ಚಿಗೆದ್ದು ಇಲ್ದಿದ್ದೆ ಪ್ಲ್ಯಾನ್ ಕೊಟ್ಬಿಡ್ತಾನೆ. ಈ ಪ್ಲ್ಯಾನಿಂದ ಪಾಪ ಚಿಕ್ಕ ಹುಡ್ಗ ಗೇಮ್ನಲ್ಲಿ ಹೇಗಾದರೂ ಸರಿ ನೆಕ್ಸ್ಟ್ ಲೆವೆಲ್ಗೆ ಹೋಗಲೇಬೇಕು ಅಂತ ಎಷ್ಟೇ ದುಡ್ಡು ಗೇಮ್ ಪ್ಲ್ಯಾನರ್ ಡಿಮ್ಯಾಂಡ್ ಮಾಡಿದ್ರು ಕೂಡ ಅದನ್ನು ಆ ಚಿಕ್ಕ ಹುಡುಗ ಕೊಟ್ಟು ಆಟ ಆಡ್ಬಿಡ್ತಾನೆ. ಸೊ ಅದು ಬರೋಬ್ಬರಿ ಇವಾಗ 10 ಲಕ್ಷ ದಾಟಿರತ್ತೆ. ಇದರಿಂದ ಹೇಗಾದರೂ ಸರಿ ಕಣ್ಣಪ್ಪನ ಕೈಲೇ ಅದನ್ನು ವಸೂಲಿ ಮಾಡಬೇಕು ಅಂತ ಡೆವಿಲ್ಗೆ ಕೊಟ್ಬಿಟ್ಟಿರ್ತಾರೆ. ಹಾಗೆಯೇ ಕರೆಸಿದಂಥ ಡೆವಿಲು ಆದಷ್ಟು ಬೇಗ ಈ ಚಿಕ್ಕ ಹುಡುಗನಿಗೆ 10 ಲಕ್ಷ ಕೊಟ್ಟು ಕ್ಲಿಯರ್ ಮಾಡ್ಕೊ ಅಂತ ತುಂಬಾನೇ ಜಬರ್ದಸ್ತಿಂದ ಹೇಳಿರೋದ್ರಿಂದ ಆ ಸಾಲನೂ ಕೂಡ ಹೀರೋ ತಲೆ ಮೇಲೆ ಬಿದ್ದಿರತ್ತೆ. ಇಷ್ಟೆಲ್ಲ ಮಾತುಕತೆ ಮುಗಿಸಿ ಸಂಜೆ ಮನೆಗೆ ಬರೋಷ್ಟ್ರೊಳಗಾಗ್ಲೇ ಅವನ ರೂಮಲ್ಲಿ ವಾಪಸ್ ಆ ಡ್ರೀಮ್ ಕ್ಯಾಪ್ಚರ್ ಇರುತ್ತೆ. ಇದನ್ನ ನೋಡಿದಂಥ ಹೀರೋಗೆ ಶಾಕ್ ಆಗಿ ಅವರಮ್ಮನ ಹತ್ರ ನೀನೇನಾದ್ರೂ ವಸ್ತುನ ನನ್ನ ರೂಮಿಗೆ ತಂದಿಟ್ಟಿಯಾ ಅಂತ ಕೇಳ್ತಾರೆ. ಅವರಮ್ಮ ನಾನು ಯಾವ ವಸ್ತುನ ತಂದಿಟ್ಟಿಲ್ಲ ಅಂತ ಹೇಳ್ತಾರೆ. ಸೊ ಬೆಳಗ್ಗೆ ಅವನು ಆ ಬಾವಿಗೆ ಲಾಕ್ ಮಾಡಿದ್ರು ಕೂಡ ಈಗ ಡ್ರೀಮ್ ಕ್ಯಾಪ್ಚರ್ ಇಲ್ಲಿವರೆಗೂ ಹೇಗೆ ಬರೋದಕ್ಕೆ ಸಾಧ್ಯ ಅಂತ ತುಂಬಾನೇ ಕನ್ಫ್ಯೂಷನ್ ಆಗುತ್ತೆ. ಹಾಗೆಯೇ ಇದೇ ಕನ್ಫ್ಯೂಷನ್ನಲ್ಲಿ ಒಂದು ಟಾರ್ಚ್ ತಗೊಂಡು ಅಲ್ಲಿ ಹೋಗೆಲ್ಲ ಹುಡುಕ್ಬೇಕಾದ್ರೆ ಬಾವಿ ಹತ್ರ ಒಂದು ರೀತಿ ವಿಕಾರವಾದ ಸೌಂಡ್ ಆದಂಗೆ ಆಗುತ್ತೆ. ಇದನ್ನ ಕೇಳಿಸ್ಕೊಂಡಂಥ ಹೀರೋಗೆ ಭಯ ಆಗಿ ವಾಪಸ್ ಮನೆಗೆ ಬಂದು ಆನ್ಲೈನ್ನಲ್ಲಿ ಡ್ರೀಮ್ ಕ್ಯಾಪ್ಚರ್ ಬಗ್ಗೆ ಸರ್ಚ್ ಮಾಡೋವಾಗ ಎಕ್ಸಾರ್ಸಿಸ್ಟ್ ಏಕದಂತ ಕಾಣಿಸ್ತಾರೆ. ಸೊ ಅವರ ಒಂದು ನಂಬರ್ನ ತಗೊಂಡು ಕಾಲ್ ಮಾಡಿ ಅವ್ರಿಗೆ ನಡೆದಿರೋ ಅಂಥ ಅಷ್ಟು ವಿಷಯನ ಹೇಳೋವಾಗ ಅವ್ರು ಹೇಳ್ತಾರೆ ಡ್ರೀಮ್ ಕ್ಯಾಪ್ಚರ್ದು ಒಂದು ಫೋಟೋ ತೆಗೆದು ಕಳಿಸೋ ಅಂತ. ಅದನ್ನ ನೋಡಿದಂಥ ಏಕದಂತ ಸಾಮಾನ್ಯವಾಗಿ ಡ್ರೀಮ್ ಕ್ಯಾಪ್ಚರ್ನ ಕೆಟ್ಕನ್ಸು ಬೀಳಬಾರ್ದು ಅಂತ ಮನೆಯಲ್ಲಿ ನೇತಾಕ್ತಾರೆ. ಆದ್ರೆ ನಿಮಗ್ ಸಿಕ್ಕಿರೋ ಅಂಥದ್ದು ತುಂಬಾನೇ ಡೇಂಜರಸ್ ಆಗಿರೋ ಅಂಥದ್ದು. ಇದು ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂಥ ಡ್ರೀಮ್ ಕ್ಯಾಚರ್. ಅಷ್ಟು ಮಾತ್ರ ಅಲ್ಲದೆ ಅದಕ್ಕೆ ಕಟ್ಟಿರೋ ಅಂಥ ಗೊಂಬೆ ಸಾಮಾನ್ಯವಾದದ್ದಲ್ಲ, ಮಾಟದ ಗೊಂಬೆ ಊಡೋ ಡಾಲ್. ಅದನ್ನ ಒಂದು ಕೆಲಸ ಮಾಡಿ ವಾಪಸ್ ಎಲ್ಲಿತ್ತೋ ಅಲ್ಲೇ ಹಾಕ್ಬಿಡಿ ಅಂತ ಹೇಳ್ತಾರೆ. ಅದಕ್ಕೆ ಕಣ್ಣಪ್ಪ ಹೇಳ್ತಾರೆ, ಸರ್ ಅದು ಬಾವಿನಲ್ಲಿತ್ತು, ಆಲ್ರೆಡಿ ನಾನು ಆ ಬಾವಿಗೆ ಹಾಕಿ ವಾಪಸ್ ಲಾಕ್ ಕೂಡ ಮಾಡ್ಕೊಬಂದಿದ್ದೆ, ಸಂಜೆ ನೋಡಿದ್ರೆ ಅದು ನನ್ನ ರೂಮಲ್ಲೇ ಇದೆ ಅಂತ ತುಂಬ ಭಯದಿಂದ ಹೇಳೋವಾಗ ನನಗನ್ಸೋ ಪ್ರಕಾರ ನೀವು ಆ ಡ್ರೀಮ್ ಕ್ಯಾಪ್ಚರ್ಗೆ ಏನು ಡಿಸ್ಟರ್ಬ್ ಮಾಡಿದ್ದೀರಾ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗಲೇ ಕಣ್ಣಪ್ಪಂಗೂ ಕೂಡ ನೆನಪಾಗತ್ತೆ ಅದರ ಒಂದು ಫೆದರ್ ಕಿತ್ತಿರೋದು. ಇದನ್ನ ಕೇಳಿಸ್ಕೊಂಡಂತ ಏಕದಂತ ಹೇಳ್ತಾರೆ, ಖಂಡಿತವಾಗ್ಲೂ ನೀವು ಯಾವುದೋ ಒಂದು ಪ್ಲೇಸ್ನಲ್ಲಿ ಸಿಗಾಕೊಳ್ತೀರಾ, ನನಗನ್ಸೋ ಪ್ರಕಾರ ನೀವಲ್ಲಿ ಸಾಯಕ್ಕೂ ಸಾಯ್ಬೋದು ಅಂತ ಹೇಳೋವಾಗ ಹೀರೋಗೆ ಇದೆಲ್ಲ ಕಟ್ಟುಕತೆ ಅನ್ಸುತ್ತೆ. ಹಾಗೇನೆ ನನಗೇನೋ ಸ್ವಲ್ಪ ಡೌಟ್ ಬಂದಿದ್ದಕ್ಕೆ ನಿಮಗೆ ಫೋನ್ ಮಾಡಿದೆ ಅಷ್ಟೇ, ನೀವು ನೋಡಿದ್ರೆ ಕಾಂಜರಿಂಗ್ ಲೆವೆಲಿಗೆ ಎದುರಿಸ್ತಾ ಇದ್ದೀರಲ್ಲ ಅಂತ ಹೇಳಿ ಫೋನ್ನ ಡಿಸ್ಕನೆಕ್ಟ್ ಮಾಡ್ತಾನೆ. ಸೊ ಇಷ್ಟೆಲ್ಲ ಮಾತುಕತೆ ಆದ್ಮೇಲೆ ಕೂಲಾಗಿ ಕುತ್ಕೊಂಡು ಗೇಮ್ ಆಡ್ತಿದ್ದಂಥ ಹೀರೋ ಇದ್ದಕ್ಕಿದ್ದಂಗೆ ಗಾಳಿನಲ್ಲಿ ತೇಲ್ಕೊಂಡು ಒಂದು ಅಮಾನುಷವಾದ ಪ್ಲೇಸಲ್ಲಿ ಬಂದು ನಿಂತಿರ್ತಾನೆ. ಅವನಿಗೂ ಕೂಡ ಇದು ಶಾಕ್ ಆಗುತ್ತೆ. ನಾನೇನಿಲ್ಲಿದ್ದೀನಿ, ಇದು ಯಾವ ಪ್ಲೇಸು ಅಂತ ಅನ್ಕೊಂಡೇನೆ ಅವನ ಎದುರುಗಡೆ ಇದ್ದಂಥ ಒಂದು ದೊಡ್ಡ ಬಿಲ್ಡಿಂಗ್ನ ಒಳಗೋಗ್ತಾನೆ. ಒಳಗೆ ಬಂದಂಥ ಹೀರೋಗೆ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಎಲ್ಲ ಆಗ್ತಾ ಇರೋದು ಫೀಲ್ ಆಗ್ತಿದ್ರು ಕೂಡ ಅವನ ಕೈಲಿ ಏನು ಮಾಡೋಕೆ ಆಗ್ತಾ ಇರೋದಿಲ್ಲ. ಹಾಗೇನೆ ಅವನ ಪಾಕೆಟಲ್ಲಿ ಫೋನ್ ಇಲ್ಲದೆ ಇರೋದು ಕೂಡ ನೋಟಿಸ್ ಮಾಡ್ತಾನೆ. ಹಾಗೆ ಒಳಗಡೆ ಯಾರಾದರೂ ಇರ್ಬೋದಾ ಅಂತ ನೋಡ್ಕೊಂಡು ಹೋಗ್ತಾ ಇರುವಾಗ್ಲೇ ಅವನ ಎದುರುಗಡೆ ಒಂದು ಇವಿಲ್ ಎಂಟಿಟಿ ನಿಂತಿರತ್ತೆ. ಇದನ್ನ ನೋಡಿದಂಥ ಹೀರೋಗೆ ತುಂಬಾನೇ ಭಯ ಆಗತ್ತೆ. ಹಾಗೇನೆ ಈ ರೀತಿ ಎಲ್ಲ ರೂಮ್ನು ಕೂಡ ಚೆಕ್ ಮಾಡಬೇಕಾದ್ರೆ ಅವನ ಒಂದು ಶರ್ಟ್ ಕೂಡ ಹರಿದೋಗುತ್ತೆ. ಹಾಗೇನೆ ತೀರಾ ಹತ್ರದಲ್ಲಿ ಒಂದು ಇವಿಲ್ ಎಂಟಿಟಿ ನಿಂತಿರೋದನ್ನ ನೋಡಿದಂಥ ಹೀರೋಗೆ ಪಟ್ ಅಂತ ಅವ್ನು ಮಲಗಿರೋ ಅಂಥ ಜಾಗದಲ್ಲಿ ಎಚ್ಚರ ಆಗತ್ತೆ. ಇಷ್ಟು ಭಯಂಕರವಾದ ಹಾಗೆ ಕೆಟ್ಟ ಕನ್ಸ್ ಕಂಡಂತ ಹೀರೋ ಏನಿದು, ನನಗೆ ಯಾವತ್ತೂ ಈ ರೀತಿ ಕನಸೇ ಬಿದ್ದಿರ್ಲಿಲ್ವಲ್ಲ ಅಂತ ಅನ್ಕೊಂಡು ಈ ಡ್ರೀಮ್ ಕ್ಯಾಪ್ಚರಿಂದನೇ ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಅನ್ಸಿ ವಾಪಸ್ ಅದನ್ನ ಬಾವಿಯೊಳಗಾಕಿ ಯಾವುದಕ್ಕೂ ಒಂದ್ಸಲ ಸೈಕಿಯಾಟ್ರಿಸ್ಟ್ ಹತ್ರ ಮಾತಾಡಬೇಕು ಅಂತ ಅನ್ಕೊಂಡವನು ಜಾನಿ ಅನ್ನೋ ಸೈಕಿಯಾಟ್ರಿಸ್ಟ್ ಡಾಕ್ಟರ್ನ ಮೀಟ್ ಮಾಡ್ಲಿಕ್ಕೆ ಅಂತ ಬರ್ತಾರೆ. ಹಾಗೇನೆ ಡಾಕ್ಟರ್ ಅವನಿಗೆ ಟ್ರೀಟ್ಮೆಂಟ್ ಕೊಟ್ಟು ಒಂದಿಷ್ಟು ಟ್ಯಾಬ್ಲೆಟ್ಸ್ನೆಲ್ಲ ಕೊಟ್ಟು ಮನೆಗೆ ಕಳಿಸ್ತಾರೆ. ಮನೆಗೆ ಬಂದಂತ ಹೀರೋಗೆ ಮತ್ತೆ ಶಾಕ್ ಆಗತ್ತೆ. ಯಾಕೆ ಅಂತಂದ್ರೆ ವಾಪಸ್ ಡ್ರೀಮ್ ಕ್ಯಾಪ್ಚರ್ ಅವ್ರ ಮನೆಗೆ ಬಂದಿರತ್ತೆ. ಬೇರೆ ದಾರಿ ಇಲ್ಲದೆ ಹೀರೋ ಆ ಡ್ರೀಮ್ ಕ್ಯಾಪ್ಚರ್ನ ಒಂದು ಟವಲಿಂದ ಕವರ್ ಮಾಡಿ ಕಬೋರ್ಡ್ ಒಳಗೆ ಇಟ್ಬಿಡ್ತಾರೆ. ಹಾಗೇನೆ ಮೊಬೈಲ್ ಸೈಡ್ಗಿಟ್ಟು ಮಲ್ಕೊಂಡಾಗ ವಾಪಸ್ ಅವರ ಬಂಗ್ಲೆಗೆ ಬಂದು ಎಚ್ಚರ ಆಗ್ತಾರೆ. ಹೇಗಾದ್ರೂ ಸರಿ ಈ ಬಂಗ್ಲೆಯಿಂದ ಹೋಗ್ಬೇಕು ಅಂತ ಅನ್ಕೊಂಡು ಎಷ್ಟೇ ಹೋದ್ರೂ ಕೂಡ ವಾಪಸ್ ಆ ಬಂಗ್ಲೆ ಹತ್ರನೇ ಬರ್ತಾ ಇರ್ತಾರೆ. ಸೊ ಬೇರೆ ದಾರಿ ಇಲ್ದಾನೆ ಆ ಬಂಗ್ಲೆ ಒಳಗೋದಂಥ ಹೀರೋಗೆ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ನಡೆಯೋದಕ್ಕೆ ಶುರು ಆಗುತ್ತೆ. ಸೊ ಹೇಗಾದ್ರೂ ಸರಿ ತಪ್ಪಿಸ್ಕೊಳ್ಬೇಕು ಅಂತ ಅನ್ಕೊಂಡವರು ಒಂದು ಪೆಟ್ಟಿಗೆ ಒಳಗಡೆ ಔಸಿಟ್ಕೊಳ್ಳಿಕ್ಕೆ ಅಂತ ಹೋದಾಗ್ಲೇನೆ ಇವಿಲ್ ಎಂಟಿಟಿ ಅವ್ರಿಗೆ ತುಂಬಾನೇ ಎದುರಿಸ್ಬಿಡತ್ತೆ. ಇದರಿಂದ ಕಾಲು ಸ್ಲಿಪ್ ಆಗಿ ಆ ಪೆಟ್ಟಿಗೆಯ ಹೇಣಿಗೆ ಅವ್ರ ತಲೆ ಬಡ್ಕೊಂಡ್ಬಿಡತ್ತೆ. ಆ ರೀತಿ ತಲೆ ಟಚ್ ಆಗ್ತಿದ್ದಂಗೆನೆ ಈಗ ಅವ್ರಿಗೆ ಎಚ್ಚರ ಆಗಿರತ್ತೆ. ಆಗ್ಲೇನೆ ಏಕದಂತನ್ಗೆ ಫೋನ್ ಮಾಡಿ ನಡೆದಿರೋಂಥ ಅಷ್ಟು ವಿಷಯನ ಹೇಳ್ತಾರೆ. If in case ನೀನೇನಾದ್ರೂ ಡ್ರೀಮಲ್ಲಿ ಸತ್ತೋದ್ರೆ ಇಲ್ಲೂ ಕೂಡ ಸತ್ತೋಗ್ತೀಯ ಅಂತ ಏಕದಂತ ಹೇಳಿದ್ರು ಕೂಡ ನಂಬೋದಿಲ್ಲ. ಆಗ್ಲೇನೆ ಅಲ್ಲಿ ತಲೆಗೊಡ್ದಿರೋದು ಇಲ್ಲಿ ನೋವಾದಂಗೆ ಫೀಲ್ ಆಗಿ ಕನ್ನಡಿಯಲ್ಲಿ ನೋಡ್ಕೊಂಡಾಗ ಅದು ರಿಯಲ್ ಗಾಯ ಆಗಿರುತ್ತೆ. ಇದರಿಂದ ಅಲ್ಲಿ ಅರ್ಧೋಗಿರೋಂಥ ಶರ್ಟು ಇಲ್ಲೂ ಕೂಡ ಅರ್ಧೋಗಿರುತ್ತೆ. ಈ ಯೋಚನೆನಲ್ಲೇ ಕೂತಿರುವಾಗ ಏಕದಂತನ ಡೈರೆಕ್ಟ್ ಆಗಿ ಮೀಟ್ ಮಾಡಬೇಕು ಅಂತ ಹೇಳಿದ್ರಿಂದ ಅವರನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡಿದಾಗ ಏಕದಂತ ಏನ್ ಹೇಳ್ತಾರೆ ಅಂತಂದ್ರೆ, ನೀನು ಹೋಗ್ತಿರೋ ಅಂತ ಪ್ಲೇಸಲ್ಲೇನೆ ಈ ಡ್ರೀಮ್ ಕ್ಯಾಪ್ಚರ್ ಇಂದ ಹೊರಗೆ ಬರಕ್ಕೆ ಒಂದು ಕೀ ಸಿಗತ್ತೆ, ಅದಕ್ಕೂ ಇದಕ್ಕೂ ಸಂಬಂಧನೇ ಇರೋದಿಲ್ಲ. ಆದ್ರೂ ಕೂಡ ಹೇಗಾದ್ರೂ ಸರಿ ನೀನು ಅದನ್ನ ಹುಡುಕಿ ತೆಗಿ, ಅಷ್ಟು ಮಾತ್ರ ಅಲ್ಲದೆ ಆದಷ್ಟು ಡ್ರೀಮ್ ಕ್ಯಾಪ್ಚರ್ನ ಯಾರ ಕೈಗೂ ಸಿಗ್ದಂಗೆ ಎತ್ತಿಟ್ಬಿಡು. If in case ಅದ್ರ ಫೆದರ್ನ ಬೇರೆ ಯಾರಾದ್ರೂ ಕಿತ್ರೆ ಅವರು ಕೂಡ ನಿನ್ ಥರನೇ ಡ್ರೀಮಲ್ಲಿ ಲಾಕ್ ಆಗ್ತಾರೆ ಅಂತ ತಿಳಿಸ್ತಾರೆ. ಸೊ ಆಗ್ಲೇನೆ ಮನೆಗೆ ಬಂದಂತ ಹೀರೋ ಯೋಚನೆ ಮಾಡ್ಕೊಂಡು ಕೂತಿರುವಾಗ್ಲೇನೆ 10 ಲಕ್ಷ ಸಾಲನ ವಸೂಲಿ ಮಾಡ್ಲಿಕ್ಕೆ ಅಂತ ಡೆವಿಲ್ ಹೀರೋ ಮನೆಗೆ ಬರ್ತಾರೆ. ಹಾಗೇನೆ ಹೀರೋ ಇಷ್ಟಪಡುವಂತ ವಸ್ತುಗಳನ್ನೆಲ್ಲ ಒಡೆದಾಕ್ಬೇಕಾದ್ರೆ ಹೀರೋ ಐಡಿಯಾ ಮಾಡಿ ಬೇಕು ಬೇಕು ಅಂತಾನೆ ಆ ಡ್ರೀಮ್ ಕ್ಯಾಪ್ಚರ್ನ ಹೌಸಿಟ್ಕೊಳ್ತಾರೆ. ಹಾಗೇನೆ ಯಾವುದೇ ಕಾರಣಕ್ಕೂ ಕೂಡ ಅದ್ರ ಫೆದರ್ನ ಕಿತ್ತಾಕ್ಬೇಡಿ, ಅದು ನನಗೆ ತುಂಬಾನೇ ಇಷ್ಟ ಅಂತ ಹೇಳಿದ್ರು ಕೂಡ ಡೆವಿಲ್ ಅದ್ರ ಫೆದರ್ನ ಕಿತ್ತಾಕೆ ಬಿಡ್ತಾರೆ. ಸೊ ಇದರಿಂದ ಹೀರೋಗೂ ಕೂಡ ಖುಷಿ ಆಗತ್ತೆ. ಸೀನ್ ಕಟ್ ಮಾಡಿದ್ರೆ ಡಾಕ್ಟರ್ ಜಾನಿಗೆ ಯಾವುದೇ ಪೇಷಂಟ್ಸ್ ಇಲ್ಲದೆ ಇರೋದ್ರಿಂದ ಹೇಗಾದ್ರೂ ಸರಿ ಹೀರೋನ ಕೈ ಬಿಡಬಾರ್ದು ಅಂತ ಅನ್ಕೊಂಡವರು ಅವರೇ ಫೋನ್ ಮಾಡ್ತಾರೆ. ನಡೆದಿರೋಂಥ ಅಷ್ಟು ವಿಷಯನ ಹೀರೋ ಹೇಳಿದ್ರು ಕೂಡ ಯಾರೋ ಆ ಏಕದಂತನ ನಿನ್ನ ಹತ್ರ ಇಲ್ದಿದ್ದೆ ಸ್ಟೋರಿ ಹೇಳಿದ್ದಾರೆ, ಇನ್ನೊಂದು ಕೌನ್ಸಿಲಿಂಗ್ ತಗೋ ಸಾಕು ಅಂತ ಹೇಳಿ ಹೀರೋನ ವಾಪಸ್ ಹಾಸ್ಪಿಟಲ್ಗೆ ಕರೆಸ್ಕೊಳ್ತಾರೆ. ಹಾಗೆ ಹೀರೋ ಆ ಒಂದು ಡ್ರೀಮ್ ಕ್ಯಾಪ್ಚರ್ನ ತೋರಿಸಿ ನಡೆದಿರೋ ಅಂಥ ವಿಷಯ ಹೇಳೋವಾಗ ಏನು ಈ ಪುಕ್ಕ ಕಿತ್ತಿದ್ದಕ್ಕ ಹಿಂಗಾಗಿದ್ದು ಅಂತ ಹೇಳಿ ಡಾಕ್ಟರ್ ಕೂಡ ಒಂದು ಪುಕ್ಕನ ಕಿತ್ತು ಬಿಡ್ತಾರೆ. ಅದನ್ನ ನೋಡ್ದಂಥ ಹೀರೋಗೆ ಈಗ ಒಂದು ರೇಂಜಿಗೆ ಮೈಂಡ್ ರಿಲ್ಯಾಕ್ಸ್ ಆಯ್ತು ಡಾಕ್ಟರ್ ಅಂತ ಒಂದು ರೀತಿ ಹ್ಯಾಪಿ ರೀತಿ ಫೀಲ್ ಮಾಡ್ತಾನೆ. ಅವತ್ತಿನ ದಿವಸ ರಾತ್ರಿನೇ ಹೀರೋ ಅವರಿಬ್ರಿಗೂ ಫೋನ್ ಮಾಡಿ ಮಲ್ಕೊಂಡ್ರ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಫಸ್ಟು ಹೀರೋ ಮಲಗಿದ್ರಿಂದ ಫಸ್ಟ್ ಆ ಬೂತ್ ಬಂಗ್ಲೆಗೆ ಹೀರೋನೇ ಬಂದಿರ್ತಾನೆ. ಅದ್ರ ನೆಕ್ಸ್ಟು ಡಾಕ್ಟರ್ ಬರ್ತಾರೆ. ಆದರೆ ಅವರು ಪುಕ್ಕ ಕೀಳುವಾಗ ಯಾವ ಅವತಾರದಲ್ಲಿದ್ರೋ ಬನಿಯನಲ್ಲಿ ಹಾಗೆ ಪಂಚೆನಲ್ಲಿ ಅದೇ ಅವತಾರದಲ್ಲೇ ಆ ಬೂತ್ ಬಂಗ್ಲೆಗೂ ಕೂಡ ಬಂದಿರ್ತಾರೆ. ಅದರಿಂದನೇ ಪೈಲ್ವಾನ್ ಡೆವಿಲ್ ಕೂಡ ಬರ್ತಾರೆ. ಹಾಗೇನೆ ಪೈಲ್ವಾನ್ ಡೆವಿಲ್ಗೆ ಇದೇನು ಕೂಡ ಅರ್ಥನೇ ಆಗೋದಿಲ್ಲ. ಹಾಗೇನೆ ಯಾರೋ ರೂಮ್ನಲ್ಲಿ ಕಿರ್ಚಿದ ಸೌಂಡ್ ಆಗಿದ್ರಿಂದ ಹೀರೋನೇ ಯಾರನ್ನೋ ಔಸಿಟ್ಟಿರ್ಬೇಕು ಅಂತ ಅಂದ್ಕೊಂಡು ಆ ಪ್ಲೇಸಿಗೆ ಹೋಗಿ ಹುಡುಕ್ಬೇಕಾದ್ರೇ ವಾಪಸ್ ಮತ್ತೆ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ನಡೆಯೋದಕ್ಕೆ ಶುರು ಆಗುತ್ತೆ. ಇದರಿಂದ ಎದುರುಕೊಂಡಂಥ ಪೈಲ್ವಾನು ಓಡೋಗ್ಬೇಕಾದ್ರೆ ಯಾರೋ ಜೋರಾಗಿ ಅವ್ರ ಬೆನ್ನಿಗೆ ಹೊಡೆದಂಗಾಗತ್ತೆ. ಹಾಗೇನೆ ಡಾಕ್ಟರ್ ಕೈಗೂ ಕೂಡ ಪೆಟ್ಟಾಗತ್ತೆ. ಹೀಗಿರುವಾಗ್ಲೇನೆ ಹೀರೋ ಒಂದು ಕರ್ಟನ್ ಹಿಂದೆ ಔಸಿಟ್ಕೊಂಡಿರುವಾಗ ಹೀರೋ ಬಾಯಿ ಮತ್ತೆ ಮೂಗುನ್ನ ಯಾವುದೋ ಇವಿಲ್ ಎಂಟಿಟಿ ಬಂದು ಹದುಂಬಿಡತ್ತೆ. ಇದರಿಂದ ಹೀರೋಗೆ ಉಸಿರಾಡೋದಕ್ಕೆ ತುಂಬಾನೇ ಕಷ್ಟ ಆಗ್ತಿರತ್ತೆ. ಅದೇ ರೀತಿ ಈಗ ಡ್ರೀಮಿಂದ ಹೊರಗಡೆನೂ ಕೂಡ ಅವ್ರಿಗೆ ಕಷ್ಟ ಆಗ್ತಿರತ್ತೆ. ಅದೇ ಟೈಮಿಗೆ ಅವರಮ್ಮ ನೆಲ ಒರೆಸ್ತಿದ್ದಂಥ ಮಾಪ್ ತಾಗಿದ್ರಿಂದ ಹೀರೋಗೆ ಪಟ್ಟಂತ ಎಚ್ಚರ ಆಗೋಗುತ್ತೆ. ಹಾಗೇನೆ ಅವತ್ತಿನ ದಿವಸ ಬೆಳಗ್ಗೆನೆ ಡಾಕ್ಟರ್ ಹೀರೋ ಹುಡ್ಕೊಂಬಂದು ಒಂದು ಮಾತು ದೆವ್ವ ಇದೆ ಅಂತ ಹೇಳಿ ತಲೆ ಮೇಲೆ ಹೊಡೆದು ಹೇಳಿದಿದ್ರೆ ನನ್ನ ಪುಕ್ಕನೇ ಕೀಳ್ತಾ ಇರ್ಲಿಲ್ವಲ್ಲ ನೋಡು, ನನಗೆಷ್ಟು ಜೋರ್ ಗಾಯ ಆಗಿದೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪೈಲ್ವಾನ್ ಕೂಡ ಅಲ್ಲಿಗೆ ಬರ್ತಾರೆ. ಅವರು ಕೂಡ ನೆನೆ ನೀ ನನ್ನ ಕನ್ಸಲ್ಲಿ ಬಂದಿದ್ದೆ ನೋಡು, ನನ್ನ ಬೆನ್ನಿಗೆ ಎಷ್ಟು ಜೋರಾಗಿ ಒದೆ ಬಿದ್ದಿದೆ ಅಂತ ತೋರಿಸ್ತಾರೆ. ಹಾಗೇನೆ ಡಾಕ್ಟರ್ ಹೇಳ್ತಾರೆ, ಇನ್ಮೇಲೆ ನೀನು ಮಲ್ಗೋಕ್ಕೂ ಮುಂಚೆ ಯಾವುದಕ್ಕೂ ನಾನು ಕಾಂಟ್ಯಾಕ್ಟ್ ಮಾಡೇ ಮಲ್ಕೋಬೇಕು ಅಂತ. ಹಾಗೇನೆ ಪೈಲ್ವಾನ್ ಹತ್ರ ಈ ಒಂದು ದೆವ್ವದ ಬಂಗ್ಲೆಗೆ ಹೋಗ್ತಾ ಇರೋವಂಥ ವಿಷಯನ ಹೈಡ್ ಮಾಡಿರ್ತಾರೆ. ಅವತ್ತಿನ ದಿವಸನೇ ಹೀರೋ ಹಾಗೆ ಡಾಕ್ಟರ್ ಇಬ್ರು ಕೂಡ ಎಕ್ಸರ್ಸಿಸ್ಟ್ನ ಮೀಟ್ ಮಾಡ್ಲಿಕ್ಕೆ ಅಂತ ಬಂದಿರುವಾಗ ಅಲ್ಲೇ ಕೂತಿದ್ದಂಥ ಹುಡುಗಿ ಹೀರೋಗೆ ಪೆನ್ಸಿಲ್ನಲ್ಲಿ ಚುಚ್ಚಲಿಕ್ಕೆ ಅಂತ ಬರ್ತಾಳೆ. ಆಗ್ಲೇ ಅಲ್ಲಿಗೆ ಬಂದಂತ ಲೇಡಿ ಎಕ್ಸರ್ಸಿಸ್ಟ್ ಡಾರ್ಕ್ ಡೇವಿಸ್ ಅದನ್ನ ತಡೀತಾರೆ. ಹಾಗೇನೆ ಅವಳು ಕಿವಿನಲ್ಲಿ ಮಂತ್ರ ಹೇಳಿದ್ರಿಂದ ಅವಳು ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗ್ತಾಳೆ. ಇವ್ರು ನಾಲ್ಕು ಜನ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಡಾರ್ಕ್ ಡೇವಿಸ್ ಕೆಲವೊಂದು ವಿಷಯಗಳನ್ನ ಡಿಕೋಡ್ ಮಾಡ್ಲಿಕ್ಕೆ ಅವಳ ಹತ್ರ ಇರುವಂತ ಬ್ಲ್ಯಾಕ್ ಮ್ಯಾಜಿಕ್ ಬುಕ್ ಅನ್ನ ಕೊಟ್ಟಿರ್ತಾಳೆ. ಹಾಗೆ ಏಕದಂತ ಇವರಿಬ್ರನ್ನ ನೋಡಿ, ನೀವು ನೋಡಿದ ಪ್ರಕಾರ ಆ ಮನೆಯಲ್ಲಿ ಯಾವೆಲ್ಲ ವಸ್ತುಗಳಿದೆ ಅಂತ ಕೇಳೋವಾಗ ಬರೀ ಬ್ರಿಟಿಷರೇ ಉಪಯೋಗಿಸ್ತಿದ್ದಂಥ ವಸ್ತುಗಳೇ ಅಲ್ಲಿರೋದು. ಅಷ್ಟು ಮಾತ್ರ ಅಲ್ಲದೆ ಅಲ್ಲೊಂದು ಫೋಟೋನ ಯಾರೋ ತುಂಬಾ ಸಿಟ್ಟಿಂದ ಗೀಜ್ ಹಾಕಿದ್ದಾರೆ. ಆ ಫೋಟೋ ಕೆಳಗಡೆ Charlie Dixon Olympia Studios 1930 ಅಂತ ಇದೆ ಅಂತ ತಿಳಿಸ್ತಾರೆ. ಸೊ ಇದರಿಂದ ಆಗೋದೇನು ಅಂತಂದ್ರೆ ಆ ಫೋಟೋ 1930 ಕಾಲದ್ದು ಅಂತ. ಹಾಗೇನೆ ಆ ಪ್ಯಾಲೇಸಿಗೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಫೋಟೋಸ್ ಇದ್ದಿದ್ರೆ ನನಗೆ ಡಿಕೋಡ್ ಮಾಡ್ಲಿಕ್ಕೆ ಸರಿ ಹೋಗ್ತಿತ್ತು ಅಂತ ಏಕದಂತ ಹೇಳೋವಾಗ ಹೀರೋ ನಾನು ಆ ಇವಿಲ್ ಎಂಟಿಟಿಯ ಚಿತ್ರ ಬಿಡಿಸ್ಕೊಡ್ತೀನಿ ಅಂತ ಹೇಳಿ ಮನೆಗೆ ಬರ್ತಾರೆ. ಮನೆಗೆ ಬಂದಂಥ ಹೀರೋಗೆ ಒಂದು ಶಾಕಿಂಗ್ ವಿಷಯನೇ ಕಾದಿರುತ್ತೆ. ಅವರು ರೂಮ್ನಲ್ಲಿ ಔಸಿಟ್ಟಿದ್ದಂಥ ಡ್ರೀಮ್ ಕ್ಯಾಪ್ಚರ್ನ ಅವ್ರ ಅಮ್ಮ ಮನೆ ಕ್ಲೀನ್ ಮಾಡೋವಾಗ ತಗೊಂಡು ಬಂದು ಹಾಲ್ನಲ್ಲೇ ಇಟ್ಟಿರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅದ್ರದ್ದು ಪುಕ್ಕ ಎಲ್ಲ ಖಾಲಿ ಆಗ್ಬಿಟ್ಟಿರುತ್ತೆ. ಇದನ್ನ ನೋಡಿದಂಥ ಹೀರೋ ಯಾರು ಕಿತ್ತಿದ್ದು ಅಂತ ಕೇಳೋವಾಗ ಅವ್ರ ಮಾವ ಕಿತ್ತಿರ್ತಾರೆ. ಅವ್ರ ಮಾವ ಮಾತ್ರ ಅಲ್ಲ, ಅವ್ರ ಅಪ್ಪನ ಕೈಗೆ ಐರನ್ ಬಾಕ್ಸ್ ಇಟ್ಟಿರೋದ್ರಿಂದ ಆಯಿಂಟ್ಮೆಂಟ್ ಹಚ್ಕೊಳ್ಳಿಕ್ಕೆ ಅದರ ಒಂದು ಪುಕ್ಕನೇ ಯೂಸ್ ಮಾಡ್ತಿರ್ತಾರೆ. ಸದ್ಯ ಅಮ್ಮ ಕೇಳಲಿಲ್ವಲ್ಲ ಅಂತ ಸಮಾಧಾನ ಮಾಡ್ಕೊಳ್ಳುವಾಗ್ಲೇ ಈ ಚಿಕ್ಕ ಪುಕ್ಕನ ನಿಮ್ಮ ಅಮ್ಮನೇ ಕಿತ್ತಿದ್ದು ಅಂತ ಹೇಳಿ ಅವರಪ್ಪ ತೋರಿಸ್ತಾರೆ. ಸೊ ಇದರಿಂದ ಹೀರೋಗಂತೂ ಕಂಪ್ಲೀಟ್ ಆಗಿ ತಲೆ ಕೆಟ್ಟೋಗುತ್ತೆ. ಇವಿಲ್ ಎಂಟಿಟಿಯ ವಿಷಯ ಮನೇಲಿ ಹೇಳಿದ್ರೆ ಗಾಬರಿ ಆಗ್ತಾರೆ ಅಂತ ಅನ್ಕೊಂಡಂಥವ್ರು ಆ ವಿಷಯನ ಹೈಡ್ ಮಾಡ್ತಾರೆ. ಹಾಗೇನೆ ಇವಿಲ್ ಎಂಟಿಟಿದು ಚಂದ ಇರೋ ಅಂಥ ಚಿತ್ರ ಬಿಡಿಸಿ ಅದನ್ನ ಹೀರೋಯಿನ್ಗೆ ಹಾಗೇನೆ ಏಕದಂತನ್ಗೆ ಸೆಂಡ್ ಮಾಡ್ತಾರೆ. ಹೇಗಾದ್ರೂ ಸರಿ ಅವತ್ತಿನ ರಾತ್ರಿ ಮನೆಯವ್ರಿಗೆ ಮಲ್ಗಕ್ ಬಿಡಬಾರ್ದು ಅಂತ ಅನ್ಕೊಂಡು ತುಂಬಾನೇ ಏನೇನೋ ಪ್ಲ್ಯಾನ್ ಮಾಡ್ತಾರೆ. ಹಾಗೇನೆ ಅವ್ರು ಯಾರಿಗೂ ಕೂಡ ಮಲ್ಗೋದಕ್ಕೆ ಬಿಡೋದೇ ಇಲ್ಲ. ಹಾಗೆ ಇದನ್ನ ಹೆಚ್ಚೊತ್ತು ಹೈಡ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಅನ್ಕೊಂಡವರು ಮನೆಯವ್ರ ಹತ್ರ ನಡೆದಿರೋ ಅಂತ ಅಷ್ಟು ವಿಷಯನ ಹೇಳೋವಾಗ ಅವ್ರ ಅಪ್ಪ ಹಾಗೆ ಮಾವ ಇಬ್ರು ಕೂಡ ನಗಾಡಕ್ ಶುರು ಮಾಡ್ತಾರೆ. ಇದರಿಂದ ಅವ್ರ ಮಾವನ್ನ ಮಲಗಿಸಿ ನೀವೇನೆ ಲೈವ್ ಆಗಿ ಚೆಕ್ ಮಾಡಿ ಅಂತ ಹೇಳ್ತಾರೆ. ಮಲಗ್ದಂತ ಅವ್ರ ಮಾವ ಕೈಕಾಲೆಲ್ಲ ಅದ್ರಿ ಮೂಗಲ್ಲಿ ಬ್ಲಡ್ ಬರೋದಕ್ಕೆ ಶುರು ಆಗುತ್ತೆ. ಇದನ್ನ ನೋಡ್ದಂತೆ ಇವ್ರಿಗೆಲ್ರಿಗೂ ಕೂಡ ಗಾಬರಿಯಾಗಿ ಅವ್ರ ಮಾವನ್ನ ಎಬ್ರಿಸ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಏಕದಂತನ ಮೀಟ್ ಮಾಡುವಾಗ ಏಕದಂತ ಹೇಳೋದೇನು ಅಂತಂದ್ರೆ, ಇವ್ರು ಮಾಡಿರೋ ಅಂಥ ರಿಸರ್ಚಲ್ಲಿ ಇವ್ರ ಡ್ರೀಮಿಗೆ ಸಂಬಂಧಪಟ್ಟಂತ ಒಂದೇ ಒಂದು ಇನ್ಸಿಡೆಂಟ್ ಏನು ಅಂತ ಬ್ರಿಟಿಷರು ಪೀರಿಯಡ್ನಲ್ಲಿ ನಡೆದಂಥ ರಾಬರ್ಟ್ ಕ್ಲಾಡನ್ ಮತ್ತು ಮ್ಯಾಗ್ಡಲಿನ್ ಎಲಿಸಾದು ಮರ್ಡರ್ ಕೇಸ್ 1930ರಲ್ಲಿ ನಡೆದಿತ್ತು. ಇವರಿಬ್ಬರು ಕೂಡ ತುಂಬಾನೇ ಪ್ರೀತಿಸ್ತಾ ಇದ್ರು, ಹಾಗೇನೆ ಮದುವೆ ಮಾಡ್ಕೊಳ್ಬೇಕು ಅಂತನೂ ಇದ್ರು. ಒಂದ್ ದಿವಸ ರಾಬರ್ಟಿಗೆ ಗೌರ್ಮೆಂಟಿಂದ ಕೆಲಸ ಬಂದಿದ್ರಿಂದ ಅವರು ಈ ಒಂದು ಪ್ಯಾಲೇಸ್ನ ಬಿಟ್ಟು ಸ್ವಲ್ಪ ದಿನದ ಮಟ್ಟಿಗೆ ಹೊರಗಡೆ ಹೋಗ್ಬೇಕಾಯ್ತು. ಅದೇ ಟೈಮಲ್ಲಿ ಇವರ ಒಂದು ಪ್ಯಾಲೇಸ್ನ ಕಾಯ್ತಿದ್ದಂಥ ಸೋಲ್ಜರ್ ವಿಲಿಯಂ ಅನ್ನೋರ್ಗೆ ಮೆಗ್ಡಲಿನ್ ಮೇಲೆ ಕಣ್ಣಿತ್ತು. ಹೇಗಾದ್ರೂ ಸರಿ ಅವಳನ್ನ ಇವನ ವಶ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡು ಒಂದು ವಿಚ್ನ ಅವರ ಒಂದು ಪ್ಯಾಲೇಸಿಗೆ ಕರ್ಕೊಂಡ್ಬಂದು ಇವಳನ್ನ ವಶೀಕರಣ ಮಾಡ್ಕೊಳ್ತಾನೆ. ಹಾಗೇನೆ ಕೆಲಸ ಮುಗಿಸ್ಕೊಂಡು ವಾಪಸ್ ರಾಬರ್ಟ್ ಬಂದಾಗ ನಡೆದಿರೋ ಅಂತ ಅಷ್ಟು ವಿಷಯನ ಮತ್ತೊಂದು ಸೋಲ್ಜರ್ ರಾಬರ್ಟ್ ಹತ್ರ ಹೇಳ್ತಾನೆ. ಇದರಿಂದ ಕೋಪಗೊಂಡಂತ ಸೋಲ್ಜರ್ ವಿಲಿಯಂ ಮೇಲೆ ಫೈರ್ ಮಾಡ್ಲಿಕ್ಕೆ ಅಂತ ಹೋದಾಗ ವಿಲಿಯಂ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ತಾನೆ. ಅನ್ಫಾರ್ಚುನೇಟ್ಲಿ ನೆಕ್ಸ್ಟ್ ಡೇ ರಾಬರ್ಟ್ ಹಾಗೆ ಮೆಕ್ಡಲಿನ್ ಇಬ್ರು ಕೂಡ ಸತ್ತೋಗಿರ್ತಾರೆ. ನಮ್ಮ ಅನಿಸಿಕೆ ಪ್ರಕಾರ ಸಾಯಿಸಿರೋದು ವಿಲಿಯಂ ಅನ್ಕೊಳ್ಳೋಣ ಅಂತಂದ್ರೆ ನೆಕ್ಸ್ಟ್ ಡೇ ವಿಲಿಯಂ ಕೂಡ ಸತ್ತೋಗಿರೋ ಅಂಥ ಸ್ಥಿತಿನಲ್ಲೇ ಸಿಕ್ಕಿರ್ತಾನೆ. ಸೊ ಇವರ ಒಂದು ಕೊಲೆ ನಿಗೂಢವಾಗಿರುತ್ತೆ. ಇದಾದ್ಮೇಲೆ ಆ ಊರಿನಲ್ಲಿ ಜನಗಳೆಲ್ಲ ತಂತಾನಾಗೆ ಸಾಯೋದಕ್ಕೆ ಶುರು ಆಗಿರ್ತಾರೆ. ಇಷ್ಟು ಮಾತ್ರ ಅಲ್ಲದೆ ಎಲ್ಲದಕ್ಕೂ ಕೂಡ ವಿಟ್ಜೆ ಕಾರಣ ಅನ್ಕೊಂಡಂತ ಸೋಲ್ಜರ್ಸ್ ಅವಳನ್ನ ಕರ್ಕೊಂಬಂದು ಅದೇ ಪ್ಯಾಲೇಸ್ನಲ್ಲಿ ಸಾಯಿಸಿರ್ತಾರೆ ಅನ್ನೋದು ಗೊತ್ತಾಗತ್ತೆ. ಸೊ ಇಷ್ಟೆಲ್ಲ ಆದ್ಮೇಲೆ ಆ ಬಿಲ್ಡಿಂಗ್ನ ಡೆಮಾಲಿಷ್ ಮಾಡಿ ಸೈಟ್ ಮಾಡಿರ್ತಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಹಾಗೇನೆ ಹೀರೋ ಬಿಡಿಸಿರೋ ಅಂತ ಚಿತ್ರನೂ ಹಾಗೇನೆ ಏಕದಂತಂಗೆ ಸಿಕ್ಕಿರೋ ಅಂತ ಪೇಂಟಿಂಗು ಎರಡು ಕೂಡ ಮೆಕ್ಡಾಲಿಂದೇ ಆಗಿರತ್ತೆ. ಸೊ ಇದರಿಂದ ಅವಳದೇ ಇವಿಲ್ ಎಂಟಿಟಿ ಆ ಬಿಲ್ಡಿಂಗ್ನಲ್ಲಿ ಸುತ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ಹೀರೋಯಿನ್ ಹೇಳೋದೇನು ಅಂತಂದ್ರೆ ಆ ವಿಚ್ಚಿಗೂ ಹಾಗೆ ಇವ್ರ ಹತ್ರ ಇರುವಂಥ ಡ್ರೀಮ್ ಕ್ಯಾಪ್ಚರ್ಗೂ ಏನೋ ಸಂಬಂಧ ಇರ್ಬೋದು ಅಂತ ತಿಳಿಸ್ತಾಳೆ. ಹಾಗೇನೆ ಏಕದಂತ ಇವ್ರಿಗೆ ಒಂದು ಬುಕ್ ತೋರಿಸಿ ಇವ್ರಿಗೆ ಬಯಸ್ತಾ ಇರುವಂಥ ಕೀ ಯಾವುದಾದ್ರೂ ಪ್ರಾಣಿಯ ಕೈ ಆಗಿರ್ಬೋದು ಅಂತ ಚಿತ್ರಗಳನ್ನು ಕೂಡ ತೋರಿಸ್ತಾರೆ. ಹೇಗಾದ್ರೂ ಸರಿ ಆ ಕೀನ ಆ ಮನೆಯಿಂದ ತಗೊಂಡ್ ಬರ್ಲಿ ಅಂತ ಅಂದ್ಬಿಟ್ಟು. ಅವತ್ತಿನ ದಿವಸ ರಾತ್ರಿನೇ ಮನೆಗೆ ಬಂದಂತ ಹೀರೋ ಇವರಪ್ಪ ಹಾಗೆ ಮಾವನ್ಗೆ ಹೇಗಾದ್ರೂ ಸರಿ ಆ ಪ್ಯಾಲೇಸ್ಗೆ ಹೋಗಿ ಅಲ್ಲಿರೋ ಅಂತ ಕೀನ ಹುಡ್ಕೋಣ, ಈ ಕರ್ಸಿಂದ ಆಗಷ್ಟು ಬೇಗ ಬಿಡುಗಡೆ ಹೊಂದೋಣ ಅಂತ ಹೇಳ್ತಾರೆ. ಹಾಗೆ ಅವ್ರ ಅಮ್ಮನ ಹತ್ರ ನಾವೇನಾದ್ರೂ ಜೋರಾಗಿ ಕಿರ್ಚಾಡೋದಕ್ಕೆ ಶುರು ಮಾಡಿದ್ರೆ ನೀನಿಲ್ಲಿ ಎಚ್ಚರ ಇದ್ದು ನಮ್ಮನ್ನ ಎಪ್ಸು ಅಂತ ಹೇಳಿ ಅವ್ರ ಅಮ್ಮನ ಅಲ್ಲೇ ಬಿಟ್ಟು ಇವ್ರ ಮೂರು ಜನನು ಕೂಡ ಮಲ್ಕೊಂಡು ಆ ಪ್ಯಾಲೇಸಿಗೆ ಬರ್ತಾರೆ. ಆ ಪ್ಯಾಲೇಸಿಗೆ ಇವ್ರ ಮೂರು ಜನ ಬರೋಷ್ಟ್ರೊಳಗಡೆ ಡಾಕ್ಟರ್ ಕೂಡ ಬರ್ತಾರೆ. ಇಬ್ರಿಬ್ರು ಟೀಮ್ ಆಗಿ ಎಲ್ಲಾದ್ರೂ ಕೀ ಸಿಗ್ಬೋದಾ ಅಂತ ಹುಡುಕ್ತಾ ಇರ್ಬೇಕಾದ್ರೇನೆ ಈವಿಲ್ ಎಂಟಿಟಿ ಇವ್ರಿಗೆ ತುಂಬಾನೇ ಟಾರ್ಚರ್ ಮಾಡೋದಕ್ಕೆ ಶುರು ಆಗುತ್ತೆ. ಅಷ್ಟ್ರೊಳಗಾಗ್ಲೇನೆ ಡೆವಿಲ್ ಪೈಲ್ವಾನ್ ಕೂಡ ಅಲ್ಲಿಗೆ ಬರ್ತಾನೆ. ಇವರೆಲ್ಲರೂ ಸೇರ್ಕೊಂಡು ನಾವಿಲ್ಲಿದ್ರೆ ತುಂಬಾ ಡೇಂಜರ್, ವಾಪಸ್ ಹೋಗ್ಬಿಡೋಣ ಅಂತ ವಾಪಸ್ ಹೋಗೋಷ್ಟ್ರೊಳಗಾಗ್ಲೇ ಇವ್ರ ಮುಂದೆನೆ ಅವ್ರಮ್ಮ ಬಂದು ಬಿದ್ದಂಗಾಗತ್ತೆ. ಏನಿದು ನಮ್ಮಮ್ಮನೂ ಕೂಡ ಬಂದ್ಬಿಟ್ರ ಅಂತ ಹತ್ರ ಹೋಗೋಷ್ಟ್ರೊಳಗಾಗ್ಲೇ ಅದು ಅವ್ರ ಅಮ್ಮ ಆಗಿರೋದಿಲ್ಲ, ಈವಿಲ್ ಎಂಟಿಟಿ ಆಗಿರುತ್ತೆ. ಇವರೆಲ್ರಿಗೂ ಕೂಡ ಆ ಈವಿಲ್ ಎಂಟಿಟಿ ತುಂಬಾನೇ ಎದುರಿಸುತ್ತೆ. ಆ ಮನೆಯಿಂದ ಆಚೆ ಹೋಗೋದಕ್ಕೆ ಬಿಡೋದೇ ಇಲ್ಲ. ಹೇಗಾದ್ರೂ ಸರಿ ಅಮ್ಮನಿಗೆ ಸಿಗ್ನಲ್ ಕೊಟ್ಟು ನಮ್ಮನ್ನ ಎಬ್ರಿಸ್ತಾರೆ ಅಂತಂದ್ರೆ ಅವ್ರ ಅಮ್ಮ ಕೂಡ ನಿದ್ದೆ ಹೊಡೆದು ಅಲ್ಲಿಗೆ ಬಂದ್ಬಿಟ್ಟಿರ್ತಾರೆ. ಅದು ಕೂಡ ವಿತ್ ಫೇಸ್ ಮಾಸ್ಕ್ ಅಲ್ಲೇ. ಯಾಕೆ ಅಂತಂದ್ರೆ ಅವ್ರ ಆ ಪುಕ್ಕ ಕೀಳ್ಬೇಕಾದ್ರೆ ಫೇಸ್ ಮಾಸ್ಕ್ಗೆ ಹಾಕೊಂಡಿದ್ರು, ಅದಕ್ಕೋಸ್ಕರ. ಹಾಗೆ ಇವ್ರು ಮೂರು ಜನ ಮಾತಾಡ್ತಾ ನಿಂತಿರುವಾಗ ಇವ್ರಪ್ಪ ಕೂಗಾಡಿದಂತ ಸೌಂಡ್ ಕೇಳಿಸುತ್ತೆ. ಅಲ್ಲೋಗಿ ನೋಡಿದ್ರೆ ಅಲ್ಲಿ ಇನ್ನೊಂದು ಇವಿಲ್ ಎಂಟಿಟಿ ಇರುತ್ತೆ. ಸೊ ಈ ಬಂಗ್ಲೋನಲ್ಲಿ ಕೇವಲ ಒಂದು ಮಾತ್ರ ಅಲ್ಲ, ಎರಡೆರಡು ಇವಿಲ್ ಎಂಟಿಟಿಗಳಿವೆ ಅನ್ನೋ ವಿಷಯ ಇವ್ರಿಗೆಲ್ರಿಗೂ ಕೂಡ ಈಗ ಗೊತ್ತಾಗುತ್ತೆ. ಇವರೆಲ್ಲರೂ ಕೂಡ ಎಚ್ಚರ ಮಾಡ್ಲಿಕ್ಕೆ ಯಾರು ಇಲ್ದಾನೆ ಅಲ್ಲೇ ಸ್ಟಕ್ ಆಗಿರೋ ಅಂತ ಟೈಮಲ್ಲೇ ಅಲ್ಲಿಗೆ ಬಂದಂತ ಹೀರೋಯಿನು ಹೀರೋನ ಫಸ್ಟು ಎಚ್ಚರ ಮಾಡ್ತಾರೆ. ಫಸ್ಟು ಎಚ್ಚರ ಆದಂತ ಹೀರೋ ಮನೆಯವ್ರನ್ನೆಲ್ಲ ಎಬ್ರಿಸಿ ಏಕದಂತ ಅವ್ರ ಹತ್ರ ನಡೆದಿರೋ ಅಂತ ಅಷ್ಟು ವಿಷಯನ ಹೇಳ್ತಾರೆ. ಸೊ ಇಷ್ಟೆಲ್ಲ ಆದ್ಮೇಲೆ ಏಕದಂತ ಕೂಡ ನಾನು ಕೂಡ ಡ್ರೀಮ್ ಹೌಸಿಗೆ ಬಂದು ನಿಮಗೆ ಹೆಲ್ಪ್ ಮಾಡ್ತೀನಿ, ಆದ್ರೆ ನಾನು ಬಂದು ಹೆಲ್ಪ್ ಮಾಡೋಕ್ಕೂ ಮುಂಚೆ ಆ ಎರಡು ಸ್ಪಿರಿಟ್ಗಳನ್ನು ಕೂಡ ಲಾಕ್ ಮಾಡಬೇಕು. ಯಾವ್ದಾದ್ರು ಮಿರರ್ ಇದ್ರೆ ಆ ಎರಡು ಸ್ಪಿರಿಟ್ ಅದರಲ್ಲಿ ಲಾಕ್ ಆಗೋ ರೀತಿ ಮಾಡೋಣ ಅಂತ ಹೇಳ್ತಾರೆ. ಸರಿ ಅನ್ಕೊಂಡವರು ಸೀನ್ ಕಟ್ ಮಾಡಿದ್ರೆ ಆಲ್ರೆಡಿ ಹೀರೋಯಿನಿಗೆ ಬ್ರಿಟಿಷ್ ಕಾಲದ ಆಂಟಿ ಗೊತ್ತಿರೋದ್ರಿಂದ ಅವ್ರ ಹತ್ರ ವಿಚಾರಿಸಿದ್ರೆ ಏನಾದರೂ ಗೊತ್ತಾಗ್ಬೋದು ಅಂತ ಅನ್ಕೊಂಡು ಅವ್ರ ಮನೆಗೆ ಬಂದು ವಿಚಾರಿಸುವಾಗ ಅವ್ರು ಕೊಡೋ ಅಂತ ಫೋಟೋಸ್ನ ಚೆಕ್ ಮಾಡಿದಾಗ ಆ ಫೋಟೋದಲ್ಲಿ ಮ್ಯಾಗ್ಡಲಿನ್ನ ಲವ್ ಮಾಡ್ತಿದ್ದಂಥ ರಾಬರ್ಟ್ ಕಮಾಂಡೋ ಫೋಟೋ ಇರುತ್ತೆ. ಅದನ್ನ ನೋಡಿದಂಥ ಹೀರೋಗೆ ಗೊತ್ತಾಗುತ್ತೆ ಅಲ್ಲಿರೋ ಅಂತ ಮೇಲ್ ಸ್ಪಿರಿಟ್ ರಾಬರ್ಟ್ ಅಲ್ಲ. ಹಾಗೇನೆ ಇನ್ನೊಂದಷ್ಟು ಪೀಸ್ ಫೋಟೋಸ್ನ ನೋಡೋವಾಗ ಅಲ್ಲಿರೋ ಅಂಥ ಸೋಲ್ಜರ್ ವಿಲಿಯಮ್ದು ನೋಡಿದಾಗ ಗೊತ್ತಾಗುತ್ತೆ ಅಲ್ಲಿರೋ ಅಂಥ ಸ್ಪಿರಿಟ್ ವಿಲಿಯಮ್ಮೇ ಅಂತ. ಸೊ ಈಗ ಕನ್ಫರ್ಮ್ ಆಗುತ್ತೆ ಅಲ್ಲಿ ವಿಲಿಯಂ ಹಾಗೆ ಮ್ಯಾಗ್ಡಲಿನ್ ಸ್ಪಿರಿಟ್ ಇದೆ ಅಂತ. ಈ ರೀತಿ ಇರುವಾಗಲೇ ಆಲ್ರೆಡಿ ಡ್ರೀಮ್ ಹೌಸಿಗೆ ಬರ್ತೀನಿ ಅಂತ ಒಪ್ಕೊಂಡಂಥ ಏಕದಂತ ಅವರಿಗೆ ಮೈಲ್ಡ್ ಆಗಿ ಹಾರ್ಟ್ ಅಟ್ಯಾಕ್ ಆದಂಗಾಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾರೆ. ಸೊ ಅವರು ಡ್ರೀಮ್ ಹೌಸಿಗೆ ಹೋಗಬೇಕು ಅಂತ ಇದ್ದಿದ್ದು ಪ್ಲ್ಯಾನ್ ಕೂಡ ಫ್ಲಾಪ್ ಆಗೋಗುತ್ತೆ. ಇದರಿಂದ ಹೀರೋಗೆ ತುಂಬಾನೇ ಬೇಜಾರಾಗುತ್ತೆ. ಮುಂದೆ ಏನ್ ಮಾಡೋದು ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ರಿವೀಲ್ ಆಗುವಂತ ಇನ್ನೊಂದು ಟ್ವಿಸ್ಟ್ ಏನು ಅಂತಂದ್ರೆ, ಹೀರೋ ಇರುವಂತ ಈ ಮನೆ ಆಲ್ರೆಡಿ ಸತ್ತೋಗಿರುವಂತ ಮ್ಯಾಗ್ಡೋಲಿನ್ ಹಾಗೆ ಕಮಾಂಡೋ ರಾಬರ್ಟ್ ಇರೋ ಅಂತ ಬಂಗ್ಲೋನೆ ಡೆಮಾಲಿಷ್ ಮಾಡಿ ಆ ಸೈಟ್ ನ ಮಾರಿದಾಗ ಹೀರೋ ತಾತ ಇದನ್ನ ತಗೊಂಡಿರ್ತಾರೆ. ಅದಕ್ಕೋಸ್ಕರನೇ ಇವ್ರಿಗೆ ಅದೇ ಬಾವಿನಲ್ಲಿ ಡ್ರೀಮ್ ಕ್ಯಾಪ್ಚರ್ ಸಿಕ್ಕಿರತ್ತೆ. ಹಾಗೆ ನೆಕ್ಸ್ಟ್ ಸೀನ್ ನಲ್ಲಿ ಏಕದಂತ ಅವರು ಡಿಸ್ಚಾರ್ಜ್ ಆಗ್ಲಿಕ್ಕೆ ಇನ್ನೂ ಕೂಡ 2 ಡೇಸ್ ಬೇಕಾಗುತ್ತೆ ಅನ್ನೋ ವಿಷಯ ಗೊತ್ತಿದ್ರಿಂದ ಹೇಗಾದ್ರೂ ಸರಿ 2 ಡೇಸ್ ನಾವು ನಿದ್ರೆಗೆಡ್ಲೇಬೇಕು ಅಂತ ಅನ್ಕೊಂಡು ಡಿಸೈಡ್ ಮಾಡ್ಕೊಂಡು ಏನೇನೋ ಟ್ರೈ ಮಾಡ್ತಿರುವಾಗ್ಲೇನೆ ಬಂದಂತ ಡಾಕ್ಟರು ಇವ್ರಿಗೆಲ್ರಿಗೂ ಕೂಡ ಟ್ಯಾಬ್ಲೆಟ್ಸ್ನ ಕುಡಿಸಿದ್ರೆ 2 ದಿವಸ ಮಲಗಲ್ಲ ಅಂತ ಅನ್ಕೊಂಡು ಹೀರೋ ಮಾವನ ಕೈಲಿ ಟ್ಯಾಬ್ಲೆಟ್ಸ್ ತರಿಸ್ಲಿಕ್ಕೆ ಅಂತ ಕಳಿಸ್ತಾರೆ. ಆದರೆ ಟ್ಯಾಬ್ಲೆಟ್ ತರಲಿಕ್ಕೆ ಅಂತ ಹೋದಂಥ ಮಾವ ಡಾಕ್ಟರ್ ಬರ್ಕೊಟ್ಟಿದ್ದ ಟ್ಯಾಬ್ಲೆಟ್ ತರೋದು ಬಿಟ್ಟು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಂದು ಎಲ್ರಿಗೂ ಕುಡಿಸಿ ತಾನು ಕುಡಿದು ಆ ಒಂದು ಡ್ರೀಮ್ ಹೌಸಿಗೆ ಎಲ್ಲರೂ ಮತ್ತೆ ಹೋಗ್ಬಿಡ್ತಾರೆ. ಹಾಗೆ ಈಗ ಡ್ರೀಮ್ ಹೌಸಲ್ಲಿ ಇರುವಂಥ ಮ್ಯಾಗ್ಡಲಿನ್ ಸ್ಪಿರಿಟು ಹಾಗೇನೆ ವಿಲಿಯಂ ಸ್ಪಿರಿಟ್ ಎರಡೂ ಕೂಡ ಬಂದಿರೋ ಅಂತ ಇವ್ರಿಗೆಲ್ರಿಗೂ ಕೂಡ ಚೆನ್ನಾಗಿ ಆಟ ಆಡಿಸ್ತಾ ಇರಬೇಕಾದ್ರೇನೆ ಹೀರೋಗೆ ಒಂದು ಐಡಿಯಾ ಬರುತ್ತೆ. ಹೇಗಾದರೂ ಸರಿ ಮಿರರಲ್ಲಿ ಲಾಕ್ ಮಾಡೋಣ ಅಂತ ಅಂದ್ಕೊಂಡು ಮಿರರ್ನ ಅವರೊಂದು ಕಡೆಯಿಂದ ತಗೊಂಡು ಬರ್ತಾ ಇದ್ರೆ ಏನು ವಿಷಯ ಗೊತ್ತಿಲ್ಲದಂಥ ಡಾಕ್ಟರ್ ಕೂಡ ಈ ಒಂದು ಸ್ಪಿರಿಟಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಮಿರರ್ನ ಮರೆನಲ್ಲಿ ಬರ್ತಾ ಇರ್ತಾರೆ. ಸೊ ಆ ಎರಡೂ ಒಂದೇ ಟೈಮಿಗೆ ಬಂದಿದ್ರಿಂದ ವಿಲಿಯಂನ ಸ್ಪಿರಿಟ್ನ ನೀಟಾಗಿ ಲಾಕ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆಗ್ಲೇ ಅಲ್ಲೇ ಇದ್ದಂಥ ಮ್ಯಾಗ್ಡೋಲಿನ್ ಸ್ಪಿರಿಟ್ ವಿಲಿಯಂನ ಲಾಕ್ ಮಾಡಿದ್ ನೋಡಿ ಜೋರಾಗಿ ಕಿರ್ಚಾಡೋದಕ್ಕೆ ಶುರು ಮಾಡುತ್ತೆ. ಇದನ್ನ ನೋಡಿದಂಥ ಹೀರೋಗೆ ಕನ್ಫ್ಯೂಷನ್ ಆಗುತ್ತೆ. ಯಾಕೆ ಅಂತಂದ್ರೆ ಮ್ಯಾಗ್ಡೋಲಿನ ಸಾಯಿಸಿರೋದು ವಿಲಿಯಮ್ಮೇ ಅಂತದ್ರಲ್ಲಿ ಮ್ಯಾಗ್ಡೋಲಿನ್ ವಿಲಿಯಂನ ಲಾಕ್ ಮಾಡಿದ್ರೆ ಏನಕ್ಕೆ ಕೋಪ ಮಾಡ್ಕೊಳ್ತಿದೆ ಅನ್ನೋ ಕನ್ಫ್ಯೂಷನ್ ಇಂದ ಕೇಳೋವಾಗ ಮ್ಯಾಗ್ಡಲಿನ್ ವಿಲಿಯಂನ ಒಳ್ಳೆಯವನು ಅಂತ ಹೇಳಿ ಹಾಗೇನೆ ನಡೆದಿರೋ ಅಂತ ಅಷ್ಟು ವಿಷಯನ ಹೇಳೋದಕ್ಕೆ ಶುರು ಮಾಡ್ತಾರೆ. ನಿಜ ಹೇಳಬೇಕು ಅಂತಂದ್ರೆ ಈಗ ರಿವೀಲ್ ಆಗುವಂತ ಬಿಗ್ ಟ್ವಿಸ್ಟ್ ಏನು ಅಂತಂದ್ರೆ ರಾಬರ್ಟ್ ಕಮಾಂಡೋನೇ ತುಂಬಾನೇ ಕೆಟ್ಟ ಮನುಷ್ಯ ಆಗಿರ್ತಾನೆ. ಅವ್ರ ಮನೆಯಲ್ಲಿ ಕೆಲಸ ಮಾಡುವಂತ ಹುಡುಗಿರ್ನು ಕೂಡ ತುಂಬಾನೇ ಚಿತ್ರಹಿಂಸೆ ಕೊಟ್ಟು ಸೆಕ್ಷುಯಲ್ ಆಗಿ ಅವರಿಗೆ ತುಂಬಾನೇ ಹೆರಾಸ್ ಮಾಡ್ತಿರ್ತಾನೆ. ಮ್ಯಾಗ್ಡಲಿನ್ ಒಬ್ರು ಡಾಕ್ಟರ್ ಆಗಿರೋದ್ರಿಂದ ಹೆರಾಸ್ ಆಗಿರುವಂತ ಈ ಹುಡುಗಿ ಮ್ಯಾಗ್ಡಲಿನ್ ಹತ್ರನೇ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಅಂತ ಬಂದಿರ್ತಾರೆ. ಹಾಗೇನೆ ಮ್ಯಾಗ್ಡಲಿನ್ ಹಾಗೇನೆ ವಿಲಿಯಂ ಇಬ್ರು ಕೂಡ ಮೊದ್ಲಿಂದನೂ ಕೂಡ ತುಂಬಾನೇ ಪ್ರೀತಿಸ್ತಾ ಇರ್ತಾರೆ. ಈ ರೀತಿ ಇರುವಾಗ್ಲೇನೆ ಮ್ಯಾಗ್ಡಲಿನ್ ಒಂದ್ ದಿವಸ ರಾಬರ್ಟ್ ಅರೇಂಜ್ ಮಾಡಿದಂಥ ಪಾರ್ಟಿಗೆ ಬಂದಿರೋವಾಗ ಮ್ಯಾಗ್ಡಲಿನ್ನ ನೋಡಿದಂಥ ರಾಬರ್ಟ್ ಅವಳನ್ನ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ಅವಳೊಂದು ಪರ್ಮಿಷನ್ ಇಲ್ದಾನೇನೆ ಅವಳನ್ನ ಹೌಸ್ ಅರೆಸ್ಟ್ ಮಾಡ್ತಾನೆ. ಹಾಗೇನೆ ಸೆಕ್ಷುವಲ್ ಆಗಿ ತುಂಬಾನೇ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ತಾನೆ. ಈ ಎಲ್ಲ ವಿಷಯನೂ ಸೋಲ್ಜರ್ ವಿಲಿಯಮಿಗೆ ಗೊತ್ತಿದ್ರು ಕೂಡ ಏನು ಮಾಡ್ಲಿಲ್ದಂತ ಪರಿಸ್ಥಿತಿಲಿ ವಿಲಿಯಂ ಇರ್ತಾನೆ. ಹಾಗೆ ಮ್ಯಾಗ್ಡಲಿನ್ ಕೂಡ ರಾಬರ್ಟ್ ಹತ್ರ ಯಾವ ವಿಷಯನೂ ಹೇಳೋದಿಲ್ಲ. ಹೇಳಿದ್ರೆ ಎಲ್ಲಿ ವಿಲಿಯಂನ ಸಾಯಿಸ್ಬಿಡ್ತಾನೋ ಅನ್ನೋ ಭಯಕ್ಕೋಸ್ಕರ. ಮ್ಯಾಗ್ಡಲಿನ್ ಅಷ್ಟು ಸುಂದರವಾಗಿರೋ ಅಂತ ಹುಡುಗಿ ಯಾವುದೇ ಕಾರಣಕ್ಕೂ ಅವನನ್ನ ಬಿಟ್ಟೋಗ್ಬಾರ್ದು ಅಂತ ಅನ್ಕೊಂಡಂತವನು ಅವನೇನೆ ಮದ್ವೆನ ಅನೌನ್ಸ್ಮೆಂಟ್ ಮಾಡ್ತಾನೆ. ಈ ಎಲ್ಲ ವಿಷಯನೂ ಕೂಡ ವಿಲಿಯಮಿಗೆ ಗೊತ್ತಾಗಿದ್ರಿಂದ ಒಂದ್ ದಿವಸ ವೈಟ್ which ಅಂತಂದ್ರೆ ಒಂದು ಒಳ್ಳೆ ವಿಚ್ ಹತ್ರ ಹೋಗಿ ಅವನಿಗಿರೋ ಅಂತ ಅಷ್ಟು ಸಮಸ್ಯೆನೂ ಕೂಡ ಅವಳ ಹತ್ರ ಹೇಳ್ಕೊಳ್ತಾರೆ. ಆಗ್ಲೇನೆ ವೈಟ್ which ಅವನಿಗೊಂದು ಡ್ರೀಮ್ ಕ್ಯಾಪ್ಚರ್ನ ಕೊಟ್ಟು ಹೇಳ್ತಾರೆ, ನೀವು ಹಗಲೊತ್ನಲ್ಲಿ ಏನಾದರೂ ಆಗಿರ್ಬೋದು, ಆದರೆ ರಾತ್ರಿ ಹೊತ್ತಿನಲ್ಲಿ ಮಲ್ಕೊಂಡ್ಮೇಲೆ ನೀವಿಬ್ರು ಒಂದಾಗೋ ಥರ ನಾನು ಮಾಡ್ತೀನಿ ಅಂತ ಹೇಳಿ ಆ ಒಂದು ಡ್ರೀಮ್ ಕ್ಯಾಪ್ಚರ್ನ ಕೊಟ್ಟು ಅವ್ರ ಮನೆಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಆಗ್ಲೇ ರಾಬರ್ಟಿಗೆ ಗೌರ್ಮೆಂಟಿಂದ ಒಂದು ಕೆಲಸ ಬಂದಿದ್ರಿಂದ ಆ ಊರು ಬಿಟ್ಟು ಸ್ವಲ್ಪ ದಿವಸ ಮಟ್ಟಿಗೆ ಆಚೆ ಹೋಗ್ತಾರೆ. ಸೊ ಅಲ್ಲಿಗೆ ವೈಟ್ which ಹಾಗೆ ವಿಲಿಯಂ ಬಂದಂಥವ್ರು ವೈಟ್ which ಮ್ಯಾಗ್ಡೋಲಿನ್ ಹಾಗೆ ವಿಲಿಯಂಗೋಸ್ಕರ ಒಂದು ಕನಸಿನ ಮನೆನ ಕೂಡ ರೆಡಿ ಮಾಡ್ತಾರೆ. ಆ ಕನಸಿನ ಮನೆಯಲ್ಲಿ ಇವರಿಬ್ರು ಯಾವುದೇ ತೊಂದರೆ ಇಲ್ದಾನೆ ಆರಾಮ್ಸೆ ಜೀವಿಸ್ಬೋದಾಗಿರುತ್ತೆ. ಅದಕ್ಕೋಸ್ಕರ ಒಂದೊಂದು ಫೆದರ್ನ ಕೂಡ ಕೀಳೋದಕ್ಕೆ ಹೇಳ್ತಾರೆ. ಇಬ್ರು ತುಂಬ ಖುಷಿಯಿಂದ ಫೆದರ್ನ ಕಿತ್ತು ಪ್ರತಿ ರಾತ್ರಿ ಒಂದಾಗಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಆಗ್ಲೇನೆ ರಾಬರ್ಟ್ಗೆ ಎಲ್ಲ ವಿಷಯನೂ ಹೇಳ್ತಿದ್ದಂಥ ಮತ್ತೊಬ್ಬ ಸೋಲ್ಜರ್ ಈ ಎಲ್ಲ ವಿಷಯನೂ ಕೂಡ ಕೇಳಿಸ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಹಾಗೆಯೇ ರಾಬರ್ಟ್ ಊರಿಗೆ ಬಂದಿದ್ದ ದಿವಸ ಈ ಎಲ್ಲ ವಿಷಯನೂ ಕೂಡ ರಾಬರ್ಟ್ ಹತ್ರ ಹೇಳ್ತಾರೆ. ಸೊ ಅದೇ ಖುಷಿನಲ್ಲಿ ಮ್ಯಾಗ್ಡೋಲಿನ್ ಮಲಗಿರ್ಬೇಕಾದ್ರೆ ಅಲ್ಲಿಗೆ ಬಂದಂಥ ರಾಬರ್ಟ್ ಕೂಡ ವಿಷಯ ಏನು ಅಂತ ಗೊತ್ತಿಲ್ದಾನೆ ಅಲ್ಲಿರೋ ಅಂಥ ಡ್ರೀಮ್ ಕ್ಯಾಪ್ಚರ್ದ ಒಂದು ಫೆದರ್ನ ಕಿತ್ತು ಬಿಡ್ತಾರೆ. ಅವರು ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಡ್ರೀಮ್ ಹೌಸಿಗೆ ಬರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಇವರಿಬ್ರು ಇಷ್ಟು ಖುಷಿಯಿಂದ ಇರೋದನ್ನ ನೋಡಿ ಅಲ್ಲೇನೆ ವಿಲಿಯಂನ ಸಾಯಿಸೋದಕ್ಕೆ ಪ್ರಯತ್ನಿಸ್ತಾರೆ. ವಿಲಿಯಂ ಹಾಗೆ ರಾಬರ್ಟ್ ಮಧ್ಯೆ ಜೋರ್ ಫೈಟಿಂಗೇ ನಡೆಯುತ್ತೆ. ಈ ಫೈಟಿಂಗ್ನಲ್ಲಿ ವಿಲಿಯಂನ ರಾಬರ್ಟ್ ಕೊಂದೇ ಬಿಡ್ತಾರೆ. ಸೊ ಪಕ್ಕದಲ್ಲೇ ನಿಂತಿದ್ದಂಥ ಮೆಕ್ಡೊನಿಲ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಅಲ್ಲೇ ಇದ್ದಂಥ ಒಂದು ಕತ್ತಿನಲ್ಲಿ ರಾಬರ್ಟಿಗೆ ಚುಚ್ಚಿಬಿಡ್ತಾರೆ. ಅದೇ ಕತ್ತಿನ ಕಿತ್ಕೊಂಡಂಥ ರಾಬರ್ಟ್ ಮೆಕ್ಡಾಲಿನ್ಗೂ ಕೂಡ ಚುಚ್ತಾರೆ. ಹಾಗೇನೆ ಈ ಒಂದು ಡ್ರೀಮ್ ಹೌಸಿಂದ ಆಚೆ ಬರಲಿಕ್ಕೆ ವಿಚ್ ಇವ್ರಿಗೋಸ್ಕರ ಒಂದು ಗೊರಿಲಾ ಕೈನ ಕೊಟ್ಟಿರ್ತಾರೆ. ಹಾಗೇನೆ ಒಂದು ಮಂತ್ರ ಕೂಡ ಮೆಕ್ಡಲಿನ್ಗೆ ಹೇಳ್ಕೊಟ್ಟಿರ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಮೆಕ್ಡಲಿನ್ ಈ ಮಂತ್ರನ ರಾಬರ್ಟಿಗೆ ಹೇಳೋದಿಲ್ಲ. ಯಾಕೆ ಅಂತಂದ್ರೆ if in case ಏನಾದರೂ ರಾಬರ್ಟ್ ಮತ್ತೆ ಭೂಮಿಗೆ ಬಂದ್ರೆ ಎಲ್ರಿಗೂ ಕೂಡ ಟಾರ್ಚರ್ ಮಾಡ್ತಾರೆ ಅಂತ ಅನ್ಕೊಂಡು ಆ ಒಂದು ಮಂತ್ರನ ಸೀಕ್ರೆಟ್ ಮಾಡಿ ಇಟ್ಟಿರ್ತಾರೆ. ಸೊ ಈ ರೀತಿಯಾಗಿ ನಿಗೂಢವಾಗಿ ಇವ್ರು ಮೂರು ಜನ ಸತ್ತೋಗಿರ್ತಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಅದಾಗಿ ಸ್ವಲ್ಪ ದಿವಸಕ್ಕೇನೆ ಆ ಒಂದು ಗೋರಿಲಾ ಕೈನ ಇಟ್ಕೊಂಡಿದ್ದಂಥ ರಾಬರ್ಟ್ ತಂತಾನಾಗೆ ಗೋಡೆನಲ್ಲಿ ಲಾಕ್ ಆಗೋಗ್ತಾರೆ. ಈ ರೀತಿ ಲಾಕ್ ಮಾಡಿದ್ದು ಬೇರೆ ಯಾರು ಅಲ್ಲ, ವೈಟ್ ವಿಡ್ಚೆ ಆಗಿರ್ತಾರೆ. ವೈಟ್ ವಿಡ್ಚಿಗೆ ರಾಬರ್ಟ್ ಇವರಿಬ್ರಿಗೂ ಟಾರ್ಚರ್ ಮಾಡ್ತಾ ಇರುವಂಥ ವಿಷಯ ಗೊತ್ತಾಗಿದ್ರಿಂದ ಹೇಗಾದ್ರೂ ಸರಿ ಇವರಿಬ್ರನ್ನ ರಾಬರ್ಟ್ ಇಂದ ಕಾಪಾಡಬೇಕು ಅಂತ ಅನ್ಕೊಂಡವರು ರಾಬರ್ಟ್ನ ಗೋಡೆನಲ್ಲೇನೆ ಲಾಕ್ ಆಗೋ ರೀತಿ ಮಾಡಿರ್ತಾರೆ. ಹಾಗೆ ಸೀನ್ ಕಟ್ ಮಾಡಿದ್ರೆ ತುಂಬಾ ಹೊತ್ತಿಂದ ಹೀರೋಯಿನ್ ಹೀರೋಗೆ ಕಾಲ್ ಮಾಡಿದ್ರು ಕೂಡ ರಿಸೀವ್ ಮಾಡದೇ ಇರೋದ್ರಿಂದ ಡೌಟ್ ಬಂದಂತ ಹೀರೋಯಿನ್ ಬಂದು ಅವ್ರನ್ನೆಲ್ಲರೂ ಕೂಡ ಎಬ್ಬಿಸ್ತಾರೆ. ಹಾಗೇನೆ ಏಕದಂತ ಅವ್ರ ಹತ್ರ ನಡೆದಿರೋಂಥ ಅಷ್ಟು ವಿಷಯನ ಹೇಳಿದಾಗ ಏಕದಂತ ಹೇಳ್ತಾರೆ, ಈಗ ಅಲ್ಲಿಗೆ ಹೋಗೋದ್ರಿಂದ ಯಾವುದೂ ಪ್ರಾಬ್ಲಮ್ ಇಲ್ಲ ಅಂದ್ರೂ ಕೂಡ ಆಲ್ರೆಡಿ ನಾವು ವಿಲಿಯಂನ ಲಾಕ್ ಮಾಡಿರೋದ್ರಿಂದ ಇನ್ನು 24 ಗಂಟೆ ಒಳಗಡೆ ಅವನನ್ನೇನಾದ್ರು ರಿಲೀಸ್ ಮಾಡದೇ ಇದ್ರೆ ಮೇಗ್ಡಲಿನ್ಗೆ ಕೋಪ ಬಂದು ನಿಮ್ಮನ್ನೆಲ್ಲರೂ ಕೂಡ ಸಾಯಿಸುವಂಥ ಸಾಧ್ಯತೆ ಇರುತ್ತೆ. ಅಷ್ಟರಲ್ಲಿ ನಾವು ಆ ಕೀನ ಹುಡುಕ್ಬೇಕು, ಇಲ್ಲ ಅಂತಂದ್ರೆ ಅಲ್ಲಿಂದ ಹೊರಗೆ ಬರಲಿಕ್ಕೆ ಬೇರೆ ಏನಾದರೂ ಐಡಿಯಾ ಮಾಡಬೇಕು ಅಂತ ಅನ್ಕೊಳ್ತಿರುವಾಗ್ಲೇ ನಾವಿಲ್ಲಿ ಹೆಂಗೆ ಪುಕ್ಕ ಕಿತ್ತು ಒಳಗೋದ್ವೋ ಅಲ್ಲಿ ಡ್ರೀಮ್ ಕ್ಯಾಪ್ಚರ್ನ ತಗೊಂಡು ಹೋಗಿ ಪುಕ್ಕ ಕಿತ್ತು ಹೊರಗೆ ಬಂದರೆ ಇನ್ಯಾವತ್ತೂ ಕೂಡ ನಾವು ಡ್ರೀಮ್ ಹೌಸ್ಗೆ ಹೋಗಲ್ಲ ಅನ್ಸುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಪ್ಲ್ಯಾನ್ ಮಾಡಿ ಆ ಡ್ರೀಮ್ ಕ್ಯಾಪ್ಚರ್ನ ಡ್ರೀಮ್ ಹೌಸಿಗೆ ತಗೊಂಡು ಹೋಗೋ ರೀತಿ ಒಂದು ರೀಚಿಯನ್ನ ಮಾಡ್ತಾರೆ. ಸರಿ ಅಂತ ಅನ್ಕೊಂಡವರು ಅವರೆಲ್ಲರೂ ಮಲ್ಕೊಂಡು ಆ ಡ್ರೀಮ್ ಕ್ಯಾಪ್ಚರ್ನ ಅವ್ರ ಹತ್ರನೇ ಇಟ್ಕೊಂಡಾಗ ಅವರೆಲ್ಲರೂ ಕೂಡ ಡ್ರೀಮ್ ಕ್ಯಾಪ್ಚರ್ ಸಮೇತವಾಗಿ ಡ್ರೀಮ್ ಹೌಸಿಗೆ ಹೋಗ್ತಾರೆ. ಹಾಗೆ ಡ್ರೀಮ್ ಹೌಸಿಗೆ ಬಂದಂಥವ್ರು ಫಸ್ಟ್ ಅವ್ರ ಅಮ್ಮನಿಗೆ ಫೆದರ್ನ ಕೀಳೋದಕ್ಕೆ ಹೇಳ್ತಾರೆ. ಫೆದರ್ನ ಕಿತ್ತಂತ ಅವ್ರಮ್ಮ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರು ಕೂಡ ಅವ್ರ ಡ್ರೀಮಿಂದ ಆಚೆ ಹೋಗೋದೇ ಇಲ್ಲ. ಇದರಿಂದ ಅರ್ಥ ಆಗೋದೇನು ಅಂದರೆ ಅವರು ರಾಂಗ್ ಡಿಸಿಷನ್ ತಗೊಂಡಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಇದರಿಂದ ಹೀರೋಗೆ ತುಂಬಾನೇ ಬೇಜಾರಾಗಿ ಆ ಡ್ರೀಮ್ ಕ್ಯಾಪ್ಚರ್ನ ತೆಗೆದು ಎಸ್ತಿದ್ರಿಂದ ಆ ಡ್ರೀಮ್ ಕ್ಯಾಪ್ಚರ್ ಒಂದು ಮಳೆಗೆ ನೇತಾಕೊಳ್ಳುತ್ತೆ. ಹಾಗೆ ಈ ಕಡೆ ಡ್ರೀಮ್ ಕ್ಯಾಪ್ಚರ್ನಲ್ಲಿ ಊಡೋ ಡಾಲ್ನ ಇರೋದನ್ನ ಅಬ್ಸರ್ವ್ ಮಾಡಿದಂಥ ಹೀರೋಯಿನ್ ಇದಕ್ಕೂ ಏನೋ ಸ್ಟೋರಿ ಇರ್ಬೋದು ಅಂತ ಅನ್ಕೊಂಡು ಅವ್ರ ಆಂಟಿಗೆ ಫೋನ್ ಮಾಡಿ ಕೇಳಿದಾಗ ಇಲ್ಲಿ ರಿವೀಲ್ ಆಗುವಂಥ ಇನ್ನೊಂದು ಟ್ವಿಸ್ಟ್ ಏನು ಅಂತಂದ್ರೆ, ಈ ರೀತಿಯಾಗಿ ರಿಚುವಲ್ ಮಾಡ್ತಾ ಇದ್ದಂಥ ವೈಟ್ ವಿಚ್ಚು ಬೇರೆ ಯಾರು ಅಲ್ಲ, ಅದು ಹೀರೋಯಿನ್ನ ಗ್ರೇಟ್ ಗ್ರ್ಯಾಂಡ್ ಮದರ್ ಆಗಿರ್ತಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಅವ್ರ ಅಜ್ಜಿಯಿಂದ ಎಲ್ಲ ವಿಷಯನೂ ತಿಳ್ಕೊಂಡಂತ ಹೀರೋಯಿನ್ ಹೇಗಾದ್ರೂ ಸರಿ ಆ ಡ್ರೀಮ್ ಕ್ಯಾಪ್ಚರಿಂದ ಆ ಡಾಲ್ನ ಬೇರೆ ಆಗದೆ ಇರೋ ರೀತಿ ನೋಡ್ಕೊಳ್ಬೇಕು ಅಂತ ಅನ್ಕೊಳ್ತಾರೆ. If in case ಅದೇನಾದರೂ ಡಾಲ್ ಬೇರೆ ಆದರೆ ಆಲ್ರೆಡಿ ಬಂದಿಯಲ್ಲಿರೋ ಅಂಥ ರಾಬರ್ಟ್ ಆಚೆ ಬಂದು ಇವ್ರಿಗೆಲ್ರಿಗೂ ಕೂಡ ಪುನಃ ಟಾರ್ಚರ್ ಕೊಡೋ ಅಂತ ಸಾಧ್ಯತೆ ಇರುತ್ತೆ. ಸೊ ಇದರಿಂದ ಹೀರೋಯಿನ್ ಕಷ್ಟಪಟ್ಟು ಫೆದರ್ನ ಕಿತ್ತು ಅವರು ಕೂಡ ಡ್ರೀಮ್ ಹೌಸ್ಗೆ ಬರೋಷ್ಟ್ರೊಳಗಾಗ್ಲೇ ಮೇಲ್ಗಡೆ ನೇತಾಡ್ತಿದ್ದಂಥ ಡ್ರೀಮ್ ಕ್ಯಾಪ್ಚರ್ ಕೆಳಗಡೆ ಬಿದ್ದೇ ಬಿಡುತ್ತೆ. ಡ್ರೀಮ್ ಕ್ಯಾಪ್ಚರಿಂದ ಆ ಡಾಲ್ ಕೂಡ ಬೇರೆ ಆಗುತ್ತೆ. ಈ ರೀತಿ ಬೇರೆ ಆಗಿದ್ರಿಂದ ಇಷ್ಟು ದಿವಸದ ತನಕ ಬಂದಿಯಲ್ಲಿದ್ದಂಥ ರಾಬರ್ಟ್ ಬಂದ ಮುಕ್ತನಾಗಿ ಆಚೆ ಕಡೆ ಬರ್ತಾನೆ ತುಂಬಾ ಖುಷಿಯಿಂದ. ಬಂದಂತವನು ಆಲ್ರೆಡಿ ವಿಲಿಯಂ ಲಾಕ್ ಆಗಿರೋದನ್ನ ನೋಡಿ ಖುಷಿ ಪಡ್ತಾನೆ. ಹಾಗೇನೆ ಮೆಕ್ಡೋಲಿನನ್ನು ಕೂಡ ಲಾಕ್ ಮಾಡ್ತಾನೆ. ಅಷ್ಟು ಮಾತ್ರ ಅಲ್ಲದೆ ಆ ಮಂಕಿ ಕೈ ಹಿಡ್ಕೊಂಡು ನೀನೀಗ ಪಾಸ್ವರ್ಡ್ ಹೇಳ್ದೇ ಇದ್ರೆ ನಾನು ವಿಲಿಯಂಗೆ ಟಾರ್ಚರ್ ಮಾಡಿ ನಾಶ ಮಾಡ್ತೀನಿ ಅಂತ ಹೋಗೋವಾಗ ಬೇರೆ ದಾರಿ ಇಲ್ದಾನೆ ಮೆಕ್ಡೋಲಿನ್ ಕೂಡ ಪಾಸ್ವರ್ಡ್ ಹೇಳೋದಕ್ಕೆ ಶುರು ಮಾಡ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂಥ ಹೀರೋಯಿನ್ ಅದನ್ನ ತಡಿಲಿಕ್ಕೆ ಅಂತ ನೋಡಿದಾಗ ಹೀರೋಯಿನನ್ನ ಒಂದು ರೂಮ್ಗೆ ಹಾಕಿ ಲಾಕ್ ಮಾಡ್ತಾನೆ. ಅಷ್ಟು ಮಾತ್ರ ಅಲ್ಲದೆ ಅದನ್ನ ತಡಿಲಿಕ್ಕೆ ಅಂತ ಬಂದಂಥ ಹೀರೋಗೂ ಕೂಡ ಶೂಟ್ ಮಾಡಿಬಿಡ್ತಾನೆ. ಹೀರೋ ಸಾಯ ಅಂತ ಸ್ಥಿತಿಗೆ ಬರ್ತಾನೆ. ತುಂಬಾ ಕಷ್ಟಪಟ್ಟು ನಡ್ಕೊಂಬರೋವಾಗ ರಾಬರ್ಟ್ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದಂಥ ಡಾಲ್ ಅಲ್ಲೇ ಬಿದ್ದಿರತ್ತೆ. ಗೊತ್ತಿಲ್ದಂಗೆ ಆ ಡಾಲ್ ಮೇಲೆ ಕಾಲಿಡ್ತಿದ್ದಂಗೆನೆ ರಾಬರ್ಟ್ನ ಶಕ್ತಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಂಡಂತ ಹೀರೋ ರಾಬರ್ಟಿಂದ ಆ ಡಾಲಿನ ಕೈ ಕಿತ್ತಾಕ್ತಾನೆ. ಇದರಿಂದ ರಾಬರ್ಟ್ ಕೈ ಕೂಡ ಕಿತ್ತೋಗುತ್ತೆ. ಸೊ ಹೇಗಾದ್ರೂ ಸರಿ ಆ ಡಾಲ್ನ ನಾಶ ಮಾಡಿದ್ರೆ ರಾಬರ್ಟ್ ಕೂಡ ನಾಶ ಆಗ್ತಾನೆ ಅಂತ ಅನ್ಕೊಂಡಂತವನು ಆ ಡಾಲಿಗೆ ಆಲ್ರೆಡಿ ಅವ್ರ ಮಾವ ಇಟ್ಟಂತ ಡ್ರಿಂಕ್ಸ್ನ ಸುರಿದು ಬೆಂಕಿ ಹಚ್ಚಬೇಕು ಅಂತ ನೋಡೋವಾಗ್ಲೇನೆ ಮತ್ತೆ ಬಂದಂಥ ರಾಬರ್ಟ್ ಆ ಡಾಲ್ನ ಅವನ ಕೈಯಿಂದ ಕಿತ್ಕೊಂಡು ಹೇಗಾದ್ರೂ ಸರಿ ಕಾಪಾಡಬೇಕು ಅಂತ ನೋಡ್ತಿರುವಾಗ್ಲೇನೆ ಕಷ್ಟಪಟ್ಟು ಒಂದು ಕತ್ತಿ ತಗೊಂಡು ಡಾಲಿಗೆ ಬೆಂಕಿ ಹತ್ತೋ ರೀತಿ ಮಾಡ್ತಾನೆ. ಆಗ್ಲೇನೆ ರಾಬರ್ಟ್ ಕೈಲಿದ್ದಂಥ ಆ ಗೊರಿಲಾ ಕೈ ಕೆಳಗೆ ಬಿದ್ದೋಗುತ್ತೆ. ಹಾಗೇನೆ ಹತ್ತಿಕೊಂಡಂಥ ಬೆಂಕಿಯಿಂದ ರಾಬರ್ಟ್ ನಾಶ ಆಗ್ತಾನೆ. ಆಗ್ಲೇನೆ ವಿಲಿಯಂ ಕೂಡ ಲಾಕ್ ಆದಂಥ ಮಿರರಿಂದ ಆಚೆ ಬರ್ತಾರೆ. ವಿಲಿಯಂ ಮೆಕ್ಡೋಲಿನ್ ಇಬ್ರು ಕೂಡ ಒಂದಾಗ್ತಾರೆ. ಮಂಕಿ ಕೈ ಹೀರೋ ಕೈಗೆ ಸಿಕ್ಕಿರೋದ್ರಿಂದ ಆ ಒಂದು ಮಂತ್ರನ ಹೇಳಿ ಅವರಿಬ್ರಿಗೂ ಈ ಒಂದು ಡ್ರೀಮ್ ಹೌಸ್ ಇಂದ ಬಿಡುಗಡೆ ಕೊಡ್ತಾರೆ. ಹಾಗೇನೆ ಆಲ್ರೆಡಿ ಅಲ್ಲಿರೋ ಅಂತ ಎಲ್ಲರೂ ಕೂಡ ಆ ಮಂತ್ರನ ಹೇಳಿ ಡ್ರೀಮ್ ಹೌಸ್ ಇಂದ ಆಚೆ ಬರ್ತಾರೆ ತುಂಬಾ ಖುಷಿಯಿಂದ. ಹೀರೋಗೆ ಆಲ್ರೆಡಿ ತುಂಬಾ ದಿವಸದಿಂದ ಕೆಲಸ ಸಿಗದೆ ಒದ್ದಾಡ್ತಿರೋದ್ರಿಂದ ಈ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಗೇಮ್ನ ಡಿಸೈನ್ ಮಾಡ್ತಾರೆ. ಹಾಗೆ ಅದರಲ್ಲಿ ಸಕ್ಸೀಡ್ ಕೂಡ ಆಗ್ತಾರೆ. ಸೊ ಇಲ್ಲಿಗೆ ಮೂವಿ ಮುಗ್ದಿದೆ. ಮೂವಿ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಂಥದ್ದೇ ವಿಡಿಯೋ ಜೊತೆಗೆ ನಾನು ನಿಮ್ಮನ್ನು ಆದಷ್ಟು ಬೇಗ ಮೀಟ್ ಮಾಡ್ತೀನಿ. Still then take care, love you all, thank you for watching, bye.